ಎಲ್ಲರಿಗೂ ವಿಭೂತಿ ಹಚ್ಚಿಸ್ಬೇಕು ಅಂತೇಳಿ ದೇಶಿ ಆಕಳಿಂದ ಗೋವು ನಮ್ಮನ್ನೇ ಸಾಕತ್ತದು, ನಾವು ಸಾಕಬೇಕಾಗಿಲ್ಲ ಅದನ್ನು.
ಹಾಂ ಹಾಂ ಹಾಂ
ಪ್ರತಿಯೊಬ್ಬರು ಇವತ್ತು ಕರ್ನಾಟಕದಲ್ಲಿ ಎಲ್ಲರೂ ವಿಭೂತಿ ಹಚ್ಕೊಬಿಟ್ರೆ ಗೋವು ಅವೇ ಉಳಿತವೆ ಸರ್.
ಹಾಂ
ನೀವು ಯಾವ ಫ್ಯಾನ್ ಲವ್ನಿ ಬೇಕಿಲ್ಲ ಸರ್. ಇದು ಮೈಗೆ ಹಾಂ ಪೌಡ್ರು ಸರ್.
ಪೌಡ್ರಾ? ಹಾಂ ಹಾಂ.
ಇದು ನೋಡಿ ಸಗಣಿ, ಇದು ಯಾರು ಪತ್ತೆ ಮಾಡ್ತಾರೆ?
ಓ ಅದೇ ನೀವು ಹೇಳಿದ್ರಲ್ಲ ಮುಖಕ್ಕೆಲ್ಲ ಹಚ್ಕೋತೀವಿ.
ಹಾಂ ಹಾಂ ಮುಖಕ್ಕೆ ಹಚ್ಚಿಬಿಡೋದ್ರಿಂದ ಇದು ಲೋ BP ಆಗಲ್ಲ.
ಹಾಂ ಹಾಂ.
ನೀವು ಯಾವ ಫ್ಯಾನ್ ಲವ್ನಿ ಬೇಕಾಗಲ್ಲ ಇದಕ್ಕೆ.
ಹ್ಞೂ.
ಇದಕ್ಕೆ ಏನಪ್ಪ ಅಂದರೆ ಒಂದು ಸ್ವಲ್ಪ ಗಂಧದ ಎಣ್ಣೆ ಹಾಕಿದ್ದೀವಿ ಅಷ್ಟೇ ಹೊರತು ಸ್ಮೆಲ್ ಬರಲಿ ಅಂತ ಹೆಣ್ಮಕ್ಳಿಗೆ.
ಹಾಂ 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 ಹಾಂ
ನೋಡಿ ಇದು ಮುಲ್ತಾನಿ ಮಟ್ಟಿ ಸೋಪ್ ಮಾಡಿದ್ದೀವಿ, ಸ್ಕಿನ್ನೆಲ್ಲ ಹೋಯ್ತದೆ ಇದು. ನೋಡಿ ಕರ್ರಗಿದೆ ಸಗಣಿ, ಈ ಥರ ಕಪ್ಪಿರಬೇಕು.
ಹಾಂ ಹಾಂ.
ಈ ಬೇರೆ ಸಗಣಿ ಆದರೆ ನಿಮಗೆ ಇಷ್ಟು ಕಪ್ಪರಲ್ಲ, ಯಾಕೆಂದರೆ ಇದೆಲ್ಲ ನ್ಯಾಚುರಲ್ ಮೇಯ್ತಾವಲ್ಲ, ಅದರಿಂದ ನಾವು ಜಾಸ್ತಿ ಆದಷ್ಟು ಕಾಡಿಗೆ ಬಿಡ್ತೀವಿ.
ಹ್ಞೂ ಹ್ಞೂ.
ನೋಡಿ ಇದೆಲ್ಲ ಬೂದಿ
ಓಕೆ. ಸುಟ್ಟದನ್ನು ತಂದಿಲ್ಲ ಹಾಕ್ತೀರಾ?
ಇಲ್ಲಿ ಹಾಕಿರ್ತೀವಿ ಗುಂಡಿ ಒಳಕ್ಕೆ.
ಹಾಂ ಹಾಂ.
ಇಲ್ಲಿ ಹಾಕ್ಬಿಟ್ಟು ಏನು ಮಾಡ್ತೀವಿ, ಜಗ್ಗಲ್ಲಿ ಉಯ್ತೀವಿ, ಅದ ನೈಸಿಂಗ್ ಬರ್ಬೇಕು ಈಗ.
ಹ್ಞೂ.
ಇದನ್ನು
ಈ ರೀತಿ ಬರಲಿ ಅಂತಾನೆ ನೀರೊಳಗೆ ಹಾಕಿ ಮಿಕ್ಸ್ ಮಾಡೋದಾ?
ಉಣಿಸ್ತೀವಿ. ಇದು ಒಣಗಬೇಕಾದ್ರೆ ಒಂದು ವಾರ ಬೇಕು. ಹಾಂ, ಒಂದು ಬಿಸಿಲು ಹೊಡಿದ್ರೆ ಒಂದು ವಾರ ಬೇಕು ಸರ್.
ಹಾಂ ಹಾಂ.
ಆಮೇಲೆ ತುಂಬ್ಕೊಬತ್ತೀವಿ ನೋಡಿ. ಇದು ತುಂಬಿ ಇದನ್ನು ಏನು ಮಾಡ್ತೀವಿ ನೋಡಿ, ಇಲ್ಲಿ ಒಣಬಂಡೆ ಅಂತಲ್ಲ ನೋಡಿ, ಇದು ಒಣಗೋಗಿದೆ ಇದು.
ಫುಲ್ ಒಣಗೋಗಿದೆ. ಇದು ಒಂದು ವಾರದ್ದು.
ಹಾಂ, ಒಂದು ವಾರದ್ದು.
ಹ್ಞೂ.
ಈಗ ನೋಡಿ ಗಟ್ಟಿ ಹಾಕ್ತೀವಿ ನೋಡಿ. ಈಗ ಆ ಗಟ್ಟಿ ತಗೊಂಬಲ್ಲಿ ಚಿಕ್ಕ ಮನುಷ್ಯ.
ಅಮ್ಮ ಏನು ಮಾಡ್ತಿದ್ದೀರಾ? ವಿಭೂತಿ ಮಾಡೋದಕ್ಕೆ. ಓಕೆ. ವಿಭೂತಿ ರೆಡಿ ಆಗಿರೋದಿದೆ ಆಲ್ರೆಡಿ. ಈ ಜಾಗ ನೀವು ಆಲ್ರೆಡಿ ನೋಡಿದ್ದೀರಾ. ಅಲ್ಲೊಂದು ಸೌಂಡ್ ಕೇಳಿಸ್ತಾ ಇದೆ ನೋಡಿ, ವಿಭೂತಿ ತಯಾರಾಗ್ತಾ ಇದೆ. ಇವ್ರನ್ನ ಒಂದ್ಸಲ ಆಲ್ರೆಡಿ ಇಂಟರ್ವ್ಯೂ ಮಾಡಿದ್ದೆ, ಇವಾಗ ಇನ್ನೊಂದ್ಸಲ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. 2 ವರ್ಷ ಆಯಿತು ನಾನು ಆಲ್ರೆಡಿ ವಿಡಿಯೋ ಮಾಡಿ. 2 ವರ್ಷದಿಂದ ನಾಟಿ ಹಸುವಿನಿಂದ ಇನ್ನೂ ಏನೇನೋ ತಯಾರು ಮಾಡ್ತಾ ಇದ್ದಾರೆ. ನಾಟಿ ಹಸು ಇಟ್ಕೊಂಡು ಲಾಭ ಮಾಡ್ತಾ ಇದ್ದಾರಾ ಇಲ್ಲ ಜೀವನ ಮಾಡ್ತಾ ಇದ್ದಾರಾ? ನಾಟಿ ಹಸು ಇಟ್ಕೊಂಡ್ರೆ ಜೀವನ ಮಾಡೋದಕ್ಕಾಗದೇ ಇಲ್ವಾ? ಇದನ್ನೆಲ್ಲ 2 ವರ್ಷ ಆದ್ಮೇಲೆ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಸರ್ ನಮಸ್ತೆ.
ನಮಸ್ಕಾರ ಹೇಳಿ ಸರ್.
ಹಾಂ, ಏನು ಮಾಡ್ತಾ ಇದ್ದೀರಾ?
ಸರ್ ಇದು ವಿಭೂತಿ ಮಾಡ್ತಿದ್ದೀವಿ ಸರ್.
ಓಕೆ.
ಇದು ನಮ್ಮ ಬರ್ದ್ಕೊಡಿದ್ದು ಕ್ಲೀನಿಕ್. ಇದು ಸಗಣಿದು ಸರ್. ಇದು ದೇಶೀಯ ಆಕಳು ಇದೆಯಲ್ಲ, ಆ ಸಗಣಿಯಿಂದ ಮಾಡ್ತಿದ್ದೀವಿ ಇದು ವಿಭೂತಿ.
ಹ್ಞೂ ಹ್ಞೂ ಹ್ಞೂ. ವಿಭೂತಿ ಮಾಡ್ತಾ ಇದ್ದೀರಾ?
ಹಾಂ, ಭಾರಿ ಪವಿತ್ರವಾದದ್ದು ಇದು.
ಹಾಂ
ಈ ಕಾಯಕ ಮಾಡ್ತಾಯಿದ್ರೆ ಸರ್ ನಮಗೆ ಏನು ಸಂಪತ್ತು ಅಂದರೆ ಎಲ್ಲ ಕೆಲಸ ಬಿಟ್ಬಿಟ್ಟು ಇದೇ ಮಾಡುವ ಅನ್ನಿಸ್ತದೆ.
ಹಾಂ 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 ಹಾಂ.
ಎದ್ದವಕ್ಕೂ ಮನಸ್ಸು ಬರಲ್ಲ ಅಂಥ ಕಾಯಕ ಇದು.
ಓಕೆ.
ಲಾಭ ನಷ್ಟದಲ್ಲ ಅಂಥ ಆನಂದ ಆಯ್ತು ಇದು ಹೊಡಿತಾ ಹೊಡಿತಾ ನಮಗೆ.
ಹ್ಞೂ ಹ್ಞೂ ಹ್ಞೂ.
ಅದರಿಂದ ನಾವು ಇದನ್ನು ಬಿಟ್ಟಿಲ್ಲ ಸರ್. ನಾವು ಕಾಯಕ ಮಾಡ್ತಿದ್ದೀವಿ.
ಓಕೆ.
ಎಲ್ಲರಿಗೂ ವಿಭೂತಿ ಹಚ್ಚಿಸ್ಬೇಕು ಅಂತೇಳಿ.
ಹಾಂ
ದೇಶಿ ಆಕಳಿಂದ ಗೋವು ನಮ್ಮನ್ನೇ ಸಾಕತ್ತದು, ನಾವು ಸಾಕಬೇಕಾಗಿಲ್ಲ ಅದನ್ನು.
ಹಾಂ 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 ಹಾಂ
ಪ್ರತಿಯೊಬ್ಬರು ಇವತ್ತು ಕರ್ನಾಟಕದಲ್ಲಿ ಎಲ್ಲರೂ ವಿಭೂತಿ ಹಚ್ಕೊಬಿಟ್ರೆ ಗೋವು ಅವೇ ಉಳಿತವೆ ಸರ್.
ಹಾಂ.
ಈ ವಿಭೂತಿ ಹಚ್ಚೋದ್ರಿಂದ ತಲೆನೋವು ಬರಲ್ಲ, ಗ್ಯಾಂಗ್ರೀನ್ ಬರಲ್ಲ, ಕೆಟ್ಟ ಸ್ವಪ್ನಗಳು ಬರಲ್ಲ, ದುಷ್ಪರಿಣಾಮಗಳು ಬೀಳಲ್ಲ.
ಓಕೆ. ಹಾಂ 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 ಹಾಂ.
ಅದರಿಂದ ವಿಭೂತಿಲಿ ಭಾರಿ ಶಕ್ತಿ ಇದೆ.
ಓಕೆ.
ಮನುಷ್ಯನಿಗೆ ಒಂದು ಶಾಂತಿ ಸಿಗ್ತದೆ, ಮತ್ತು ಲೋ BP ಆಗಲ್ಲ.
ಹಾಂ ಹಾಂ
ತಲೆನೋವು ಯಾಕೆಂದರೆ ಹೆಣ್ಮಕ್ಳುಗಳು ಪ್ರತಿಯೊಬ್ಬರು ಹಚ್ಚಿಬಿಟ್ರೆ ತಲೆನೋವಿಗೆ ಔಷಧಿನೇ ಬೇಕಾಗಲ್ಲ ಇದು.
ಹಾಂ ಹಾಂ.
ಮತ್ತು ಲೋ BP ಆಗಲ್ಲ. ಮೈಗೆಲ್ಲ ಹಾಕಿಬಿಟ್ರೆ 52 ವಿಭೂತಿ ಹಚ್ಚಬೇಕು.
ವಿಭೂತಿನ ಕಣ್ಣು, ಕಿವಿ, ಹಣೆಗೆ, ಕತ್ತು ಯಾಕೆ ಇಲ್ಲೆಲ್ಲ ಧರಿಸ್ತೀವಿ ಅಂದರೆ ಇಲ್ಲಿ ಏಟು ಬೀಳಬಾರ್ದು.
ಹ್ಞೂ
ವಿಭೂತಿನಲ್ಲಿ ಭೇದ ಭಾವ ಇಲ್ಲ, ಯಾವ ಜನ ಬೇಕಾದ್ರೂ ಹಚ್ಬೋದು. ಇದನ್ನು ಆರೋಗ್ಯ ಕುರು ಇದು.
ಹಾಂ ಹಾಂ
ಗುದುದ್ವಾರಕ್ಕೆ ಹಚ್ಬೋದು, ಇದು ಫೈಲ್ಸ್ ಬರಲ್ಲ. 50 ಎಡಗಳಿಗೂ ವಿಭೂತಿ ಹಚ್ಚಬೇಕು, ಟೆಸ್ಟ್ ಕ್ಯಾನ್ಸರ್ ಬರಲ್ಲ ಎದೆಗೆ ಹಚ್ಚಿದ್ರೆ.
ಹಾಂ ಹಾಂ.
ಅಷ್ಟು ಶಕ್ತಿ ಈ ಪವಿತ್ರವಾದಂಥ ವಿಭೂತಿನಲ್ಲಿದೆ ಸರ್.
ಅಲ್ಲ, ಪವಿತ್ರವಾಗಿರೋದನ್ನ ಗುದದ್ವಾರಕ್ಕೆಲ್ಲ ಹೆಂಗೆ ಹಾಕೋದು?
ಅದು ಕಾಯಿಲೆ ಬರಬಾರ್ದು ಅಂತ ಸರ್ ಹಚ್ಚೋದು. ಈ ಕ್ಯಾನ್ಸರ್ ಬರ್ತದಲ್ಲ, ಟೆಸ್ಟ್ ಕ್ಯಾನ್ಸರ್ ಬರ್ತದೆ, ಕೆಲವು ಫೈಲ್ಸ್ ಬರ್ತದೆ, ಇದು ಹಚ್ಚೋದ್ರಿಂದ ಹೋಯ್ತದೆ ಕಾಯಿಲೆ.
ಹಾಂ ಹಾಂ. ಅಂದರೆ ಇದರಿಂದ ವೈಜ್ಞಾನಿಕ ಕಾರಣ ಇದೆ.
ಹಾಂ, ಕಾರಣ ಇದೆ. ಇದು ಎಲ್ಲಿ ಬೇಕಾದ್ರೂ ಹಚ್ಬೋದು, ಎಲ್ಲಿ ಗುಣಮುಖ ಆಯ್ತದೆ, ಏನು ತೊಂದರೆ ಇಲ್ಲ, ಏನೇನು ಯಾವ ಭೇದನೂ ಇಲ್ಲ ಇದರಲ್ಲಿ.
ಎಲ್ಲಿಗೆ ಬೇಕಾದ್ರೂ ಹಚ್ಬೋದು, ರೋಗ ಗುಣಮುಖವಾಗುತ್ತೆ. ಅಲ್ಲಿಗೆ ಹಾಕ್ಬೇಕು, ಇಲ್ಲಿಗೆ ಹಾಕ್ಬೇಕು, ಮೂರು ಏನೂ ಇಲ್ಲ.
ಭಸ್ಮ ಇದು ಮೈಗೆಲ್ಲ ನಾವು ಏನು ಮಾಡ್ತೀವಿ, ನೀರಿಲ್ಲ ಅಂದರೆ ನಾವು ಹೊರಗಡೆ ಟ್ರೈನೆಲ್ಲ ಹೋಯ್ತಾ ಇರ್ತೀವಿ ತಾನೆ, ಆಗೇನು ಮಾಡ್ತೀವಿ, ಭಸ್ಮ ತಗೊಬಿಟ್ಟು ಭಸ್ಮ ಸ್ನಾನ ಅಂತ ಮಾಡ್ತೀವಿ.
ಭಸ್ಮ. ಹಾಂ ಹಾಂ. ಹ್ಞೂ.
ಭಸ್ಮ ಸ್ನಾನ ಮಾಡಿಬಿಟ್ಟಾಗ ಏನೈತೆ, ನಮ್ಮಲ್ಲಿರುವಂಥ ಯಾವುದೇ ಕ್ರಿಮಿಕೀಟಗಳೆಲ್ಲ ಸತ್ತೋಗ್ಬಿಡ್ತವೆ.
ಓಕೆ.
ಅಷ್ಟು ಶಕ್ತಿ ಇದರಲ್ಲಿದೆ. ಈಗ ನಾವು ಹೊರಗಡೆ ಹೋಗ್ತೀವಿ ದೂರ ಕಡೆಗೆ, ಆಗ ನೀರಿರಲ್ಲ, ಭಸ್ಮ ಸ್ನಾನ ಅಂತ ಮಾಡ್ಕೊತೀವಿ.
ಹಾಂ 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 ಹಾಂ. ಹ್ಞೂ ಹ್ಞೂ
ಮೈಗೆಲ್ಲ ಹಚ್ಬಿಟ್ಟಾಗ ಮಗ್ಗಕ್ಕೆ ಹಚ್ಬಿಟ್ಟು ಅಲ್ಲೇ ಶಿವ ಅಂದ್ಬಿಟ್ಟು ಲಿಂಗ ಇಟ್ಕೊಂಡು ಲಿಂಗಪ್ಪನ ಪೂಜೆ ಮಾಡಿಬಿಟ್ರೆ ಮುಗೀತು.
ಹ್ಞೂ
ಈ ಲಿಂಗ ವಿಭೂತಿ ಇದು ಭಾರಿ ಶಕ್ತಿ ಇದೆ ಸರ್, ಇದು ಹೇಳೋಕ್ಕೆ ಅಸಾಧ್ಯ.
ಹ್ಞೂ ಹ್ಞೂ.
ಮತ್ತು ಲೋ BP ಆದವ್ರಿಗೆ ಪಟ್ಟಂತ ವಿಭೂತಿ ಹಚ್ಬಿಟ್ರೆ ಮೈಗೆಲ್ಲ BP develop ಆಗ್ಬಿಡ್ತದೆ.
ಹಾಂ.
BP ಇರೋರು ಗೋಮೂತ್ರ ಕುಡಿದ್ರೆ ಕಮ್ಮಿ ಆಯ್ತದೆ. ಈ ಲೋ BP ಆದವ್ರಿಗೆ ವಿಭೂತಿ ಹಚ್ಚಬೇಕು.
ಹ್ಞೂ ಹ್ಞೂ.
ಆ ವಿಭೂತಿ ಹಚ್ಚಿದಾಗ BP develop ಆಯ್ತದೆ.
ಓಕೆ.
ಅದರಿಂದ ಇದು ನಾವು ಈ ಕಾಯಕನ ಬಿಡಬಾರ್ದು ಅಂತೇಳಿ ನಮ್ಮ ಶ್ರೀಮತಿಯವ್ರಿಗೊಂದು ಸತಿ ಲೋ BP ಆಗಿತ್ತು.
ಹ್ಞೂ ಹ್ಞೂ
ಆಗ ನನ್ನ ಹತ್ರ ಏನು ದುಡ್ಡೇ ಇರಲಿಲ್ಲ. ಆಗ ಬಸವಣ್ಣ ಮೇಲೆ ಭಾರ ಹಾಕ್ಬಿಟ್ಟು ಮೈಗೆಲ್ಲ ವಿಭೂತಿ ಹಚ್ಚಿದೆ. ಹಚ್ಚಿದ ಮೇಲೆ BP develop ಆಗ್ಬಿಡ್ತು.
ಹ್ಞೂ.
ಅಲ್ಲಿ ಈಚೆಗೆ ನಾನು ಇರುವವರೆಗೆ ಇದು ಏನಾರಲ್ಲಿ ಪ್ರತಿಯೊಬ್ಬರಿಗೂ ನನ್ನ ಕೈಲಾದಷ್ಟು ವಿಭೂತಿ ಹಚ್ಚಬೇಕು, ಜನಗಳಿಗೆ ಕೂಡ.
ಇದೆಷ್ಟು ವರ್ಷದಿಂದ ಆಗಿದ್ದು ಯಾವ್ದು ಹೇಳಿ?
ಇದು 2010ರಲ್ಲಾಗಿತ್ತು ಸರ್.
ವಿಭೂತಿ ಹಾಕಿದ್ದು ನೀವು.
ಹಾಂ, ತಿಳ್ಕಂದ್ರಿ.
ಅದಾದಮೇಲೆ ವಿಭೂತಿ ಮಹಿಮೆ ತಿಳ್ಕೊಂಡ್ರಿ.
ನನಗೆ ಸ್ವಂತ ಇದು ನನ್ನ ಹೆಂಡ್ತಿಗೆ ಹೋಗಿ ಜೀವ ಬಂದಿದೆ ಸರ್.
ಆ ವಿಭೂತಿ ಯಾಕೆ ಅಂತ ಹೇಳಿದ್ಯಾರು?
ಅದು ಯಾಕೆ ಅಂದರೆ ಅವಳಿಗೆ ಲೋ BP ಆಗ್ಬಿಟ್ಟು ಸಾಕ ಬಂದ್ಬಿಡ್ತಾಳೆ.
ಅಲ್ಲ, ನೀವಾಗ ನೀವೇ ಹಾಕಿದ್ರ ಇಲ್ಲ ಯಾರು ಹೇಳಿದ್ರ ನಿಮಗೆ?
ಇಲ್ಲ ಇನ್ನೊಬ್ರಿಗೊಬ್ರಿಗೆ ಯಾರಿಗೋ ಫೋನ್ ಮಾಡಿ ಕೇಳಿದೆ ನಮ್ಮ ಸ್ನೇಹಿತರು, ಅವರು ಇಲ್ಲಪ್ಪ ನೀನು ಮೈಗೆ ಹಿಂಗೆ ಕೋಲ್ಡ್ ಆಗ್ಬಿಟ್ರಲ್ಲಿ ಏನು ಮಾಡೋದು ಮನಸ್ಸು ನಂದು ವಿಭೂತಿ ಇದ್ರೆ ಹಚ್ಬಿಡು ಅಂದರು.
ಹಾಂ ಹಾಂ. ಹ್ಞೂ.
ಆವಾಗ ಮೈಗೆಲ್ಲ ಹೊಡೆದದ್ದು ಒಂದು ವಿಭೂತಿ ಗಟ್ಟೆ ಮೈಗೆಲ್ಲ ಹಚ್ಬಿಟ್ಟೆ.
ಹಾಂ, ಓಕೆ.
BP develop ಆಗ್ಬಿಡ್ತು, ಜೀವ ಬಂದ್ಬಿಡ್ತು.
ಹಾಂ ಹಾಂ ಹಾಂ
ಕಹಿ ಸೋರೆಗೆ ವಿಭೂತಿ ತುಂಬಿಟ್ರೆ ಬೆಳಕಿರೋದಕ್ಕೆ ಸಿಹಿ ಆಯ್ತದಂತಿದು.
ಹಾಂ ಹಾಂ.
ಅಷ್ಟು ಪವರ್ ಇದೆ ವಿಭೂತಿಗೆ.
ಓಕೆ.
ವಿಭೂತಿ ಅಂದರೆ ಮಹತ್ವ ಇರೋದ್ರಲ್ಲಿ ಬೆಲೆನೇ ಕಟ್ಟೋಕ್ಕಾಗಲ್ಲ.
ಹ್ಞೂ ಹ್ಞೂ
ಅದರಿಂದ ಇದು ಪ್ರತಿಯೊಬ್ಬರಿಗೂ ನಮ್ಮ ಕೈಲಾದಷ್ಟನ್ನು ನಾವು ಮಾಡಿ ಜನಗಳಿಗೆ ಕೊಡಬೇಕು.
ಹ್ಞೂ ಹ್ಞೂ
ಆದಾಯ ನಷ್ಟ ಬೇರೆ ವಿಚಾರ, ಇದು ಮಾಡಲೇಬೇಕಲ್ಲ ಅಂತ ನಮ್ಮ ಹೆಂಡತಿ ದಂಪತಿಗಳು ಇಬ್ಬರು ನಾವಿವತ್ತು ಈ ಕಾಯಕ ಮಾಡ್ತಾಯಿದ್ದೀವಿ,
ಹ್ಞೂ. 2010ರಿಂದ ಸ್ಟಾರ್ಟ್ ಮಾಡಿದ್ರಾ?
ಮಾಡಿದ್ದೀವಿ ಸರ್. ಹೌದು.
ಇಲ್ಲ, ಅದಕ್ಕೂ ಮುಂಚೆ ಮಾಡ್ತಾ ಇರಲಿಲ್ಲ?
ಇಲ್ಲ, ಅದಕ್ಕೂ ಮುಂಚೆ ಇಷ್ಟು ನಮಗೆ ತಿಳುವಳಿಕೆ ಬಂದಿರಲಿಲ್ಲ.
ಹ್ಞೂ
ಆವಾಗಿನಿಂದ ನಮಗಿದು ಯಾವಾಗ ನನ್ನ ಹೆಂಡ್ತಿಗೆ ಆ ಥರ ಆಯಿತು ಆವಾಗ ಅನುಭವ ಬಂದ್ಬಿಡ್ತಂಗೆ, ಓಹೋ ಇದು ವಿಭೂತಿ ಪವಿತ್ರವಾದದ್ದು, ಜನಗಳಿಗೆ ಕೊಡಬೇಕಿದು ಅಂಥೇಳಿ ಈಗ ನನ್ನ ಹೆಂಡ್ತಿನೂ ಅವಳೇ ವಿಭೂತಿ ಮಾಡ್ತಾವಳೆ, ಪ್ರತಿಯೊಂದು ಅವಳೇ ಮಾಡ್ತಾಳೆ.
ಹ್ಞೂ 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 ಹ್ಞೂ. ಓಕೆ.
ಈಗ ಎಲ್ಲ ಕಡೆ ಕೊಡ್ತಾಯಿದ್ದೀವಿ. ಬಂದ ದುಡ್ಡಲ್ಲಿ ನಾವು ಹಸುಗಳಿಗೆಲ್ಲ ಅದರಲ್ಲಿ ಹುಲ್ಲು ನೀರು ಹಾಕ್ತಿದ್ದೀವಿ.
ಹಾಂ ಹಾಂ.
ಈಗ ನಾವು ವಿಭೂತಿ ಕೊಡೋಕೆ ಆಗಿಲ್ಲ, ಡಿಮ್ಯಾಂಡ್ ಇದೆ.
ಹ್ಞೂ. ಹಾಂ
ಈಗ ನಮಗೆ ವಿಜಯಪುರ ಸ್ವಾಮಿಗಳು ಅವರು ಎಷ್ಟಿದ್ರು ನಮ್ಗೆ ಕೊಡಿ ಅಂತ ಕೇಳ್ತಾರೆ. ಯಾಕೆ ನಾವು ಅಷ್ಟು ಪವಿತ್ರ ಮಾಡ್ತಾಯಿದ್ದೀವಿ.
ಹಾಂ ಹಾಂ.
ಈಗ ಪವಿತ್ರವಾಗಿದೆ ಅಂದರೆ ಇದರಲ್ಲಿ ಏನೇನಿದೆ?
ಇದೇನಿಲ್ಲ ಸರ್, ನೀರಲ್ಲಿ ಎಲ್ಲನೂ ಅಲ್ಲಿ ಬೆರಣಿ ಟಾರ್ಪಲ್ ಮೇಲೆ ಹಾಕಿರ್ತೀವಿ.
ಹ್ಞೂ
ಅಲ್ಲಿ ನಿಮಗೆ ತೋರಿಸ್ತೀನಿ ಬೇಕಾದ್ರೆ. ಟಾರ್ಪಲ್ ಮೇಲೆ ಹಾಕಿ ಅದು ಒಣಗಿಸ್ತೀವಿ.
ಹ್ಞೂ
ಒಣಗಿಸ್ಬಿಟ್ಟು ಸುಡ್ತೀವಿ. ಅದನ್ನು ಒಂದು ಕೊಂಡ ಮಾಡಿದ್ದೀವಿ.
ಹ್ಞೂ ಹ್ಞೂ
ಕೊಂಡ ಸುಟ್ಟಿದ್ದು ತಗೊಂಡೋಗಿ ಹಿಂದ್ಗಡೆ ಕಳ ಮಾಡಿದ್ದೀವಿ.
ಹ್ಞೂ ಹ್ಞೂ
ಕಳದಲ್ಲಿ ಹಸುಗಳ ಕೈಲೆಲ್ಲ ತುಳಿಸ್ತೀವಿ. ತುಳಿಸಿದಂಥದ್ದು ನೈಸ್ ಬರ್ತದೆ. ಅದು ನೈಸ್ ಬಂದ ಮಡ್ಕಲ್ಲಿ ಹಾಕ್ಬಿಟ್ಟು ಸೋಸ್ತೀವಿ.
ಹ್ಞೂ ಓಕೆ.
ಸೋಸ್ಬಿಟ್ಟು ಅದನ್ನು ಒಂದು ಬಟ್ಟೆ ಮೇಲೆ ಹಾಕ್ತೀವಿ.
ಹ್ಞೂ
ಗೋಣಿ ತಾಟು ಬಟ್ಟೆ ಮೇಲೆ, ಕಾಟನ್ ಬಟ್ಟೆ ಮೇಲೆ ಹಾಕ್ಬಿಟ್ಟು ಅದು ನೀರೆಲ್ಲ ಸೋರ್ಕತ್ತೆ 2 ದಿವ್ಸಕ್ಕೆ.
ಹ್ಞೂ ಹ್ಞೂ
ಸೋರ್ಕ ಮೇಲೆ ಈಗ ಉಂಡೆ ಕಟ್ಟಿ ಹಿಂಗೆ ಹಾಕಿರ್ತೀವಿ ಎಲ್ಲನೂ. ಆರಿದ್ಮೇಲೆ ಇದೇನು ಮಾಡ್ತೀವಿ, ಈ ಥರ ಕೈಲೇ ಬಡಿಬೇಕಿದು. ಕೈಲಿ ಬಡ್ದು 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 ಅಚ್ಚು ಮಾಡ್ತೀವಿ.
ಹ್ಞೂ
ಈ ಥರ ಅಚ್ಚಿನಂಗೆ ಮಾಡಿದಾಗ ಇದು ನಮಗೆ ಅಚ್ಚು ಬರ್ತದೆ. ಇದು ಇವತ್ತು ಶುರು ಮಾಡಿದ್ರೆ ಸರ್, ಇನ್ನು 3 ದಿನ ಬೇಕಿದು ರೆಡಿ ಆಗ್ಬೇಕಾರೆ ನಮಗೆ.
ಹ್ಞೂ
ಸಡನ್ನಾಗಿ ಆಗಲ್ಲ ಇದು.
ಈಗ ಇದನ್ನ ಎಷ್ಟು ತಟ್ಟಬೇಕು?
ತಟ್ಟಬೇಕು, ತ್ಯಾವ ಆರದ್ದು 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 ಅಲ್ಲಲ್ಲೆಲ್ಲ ತಟ್ತಾ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಒಂದೇ ಸರ್ತಿ ಆಗಲ್ಲ ಇದು ವಿಭೂತಿ, ಭಾರಿ ಕಷ್ಟ ಇದು ವಿಭೂತಿ.
ಅಲ್ಲ, ಪ್ರತಿಯೊಂದು ವಿಭೂತಿನೂ ಹಿಂಗೆ ತಟ್ಟಿ ತಟ್ಟಿ ಮಾಡಬೇಕಾ?
ಹೌದೌದು, ಎಲ್ಲ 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 ಕೈಲೇ ಸರ್.
ಎಷ್ಟು ಟೈಮ್ ಹಿಡಿಯುತ್ತೆ
ಸುಮಾರು ಟೈಮ್ ಹಿಡಿತದೆ ಸರ್. ಒಂದು ವಿಭೂತಿ ಆಗ್ಬೇಕಾದ್ರೆ 3 ದಿನ ಬೇಕು ಸರ್.
ಒಂದು ವಿಭೂತಿ ಆಗಬೇಕು ಅಂದರೆ?
3 ದಿವಸ ಬೇಕು.
ಹಾಂ ಹಾಂ
ಅಂದರೆ ಈಗ ಬಂಗಾರ ಎಲ್ಲಿ ಸಿಗಲ್ವಲ್ಲ, ಅಂಗಡಿಗೆ ಹೋಗ್ಬೇಕಲ್ಲ.
ಹೌದು.
ಹಂಗಿದು ಬಂಗಾರಕ್ಕಿಂತ ಹೆಚ್ಚು.
ಹಾಂ ಹಾಂ
ನೀವು ಅಂಗಡಿಯಾಗ ಬಂಗಾರ ತರ್ಬೋದು, ವಿಭೂತಿ ಎಲ್ಲಿ ತರ್ತೀರಿ? ಯಾರಂತ ಪವಿತ್ರ ವಿಭೂತಿ ಯಾರೂ ತರಲ್ಲ. ಆಮೇಲೆ ನ್ಯಾಚುರಲ್ ಹಸುಗಳಿಗೆ ಮೇಯಿಸೋದ್ರಲ್ಲಿ ಸೊಪ್ಪು ಸೆದೆ ಇವೆಲ್ಲ ಕಾಡಲ್ಲಿ ಮೇಯ್ಕೆ ಬಂದಾಗ ಆ ಸಗಣಿದು ಭಾರಿ ಪವರ್ ಇರ್ತದೆ ಇದು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಇದನ್ನು ವಿಭೂತಿ ಕಾಯಕನ ನಿಲ್ಲಿಸಿಲ್ಲ. ನಾವು ಇದರಿಂದ ಮಾಡ್ತೀವಿ. ನಮ್ಗೆ ಯಾವುದೇ ಸರ್ಕಾರದಿಂದ ಏನು ನಮ್ಗೆ ಸವಲತ್ತು ಸಿಗ್ತಾಯಿಲ್ಲ.
ಹ್ಞೂ
ನಾವೇನೋ ಇದನ್ನು ಕಾಯಕ ಮಾಡಿ ಜೀವನ ಮಾಡಬೇಕಲ್ಲ ಅಂತೇಳಿ ನಾವು ಜೀವನ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಜನಗಳಿಗೆ ಬಂದಂಥವ್ರಿಗೂ ಇದನ್ನು ಮಾಡ್ತಿದ್ದೀವಿ ಸರ್ ನಾವಿದು.
ಈಗ ನೀವಿಬ್ಬರೇ ತಟ್ಟೋದು?
ಹಾಂ, ನನ್ನ ಹೆಂಡ್ತಿ ನಾವು ಮತ್ತು ವಿಭೂತಿ ಮಾಡೋಕ್ಕೆ ಇವಳು ನನ್ನ ಹೆಂಡ್ತಿನೂ ಜಾಸ್ತಿ, ಬೇರೆ ಆಳುಗಳಿಗೆ ಹೊಡಿಯಕ್ಕೆ ಬರೋಲ್ಲ.
ಹಾಂ
ಅವ್ರು ಸೋಸ್ ಗೀಸ್ ಕೊಡ್ತಾರೆ.
ಹಾಂ ಹಾಂ
ಎಲ್ಲ ಗಟ್ಟಿನೂ ಸಾವಿರಾರು ಗಟ್ಟಿನೂ ಇವಳೇ ಹೊಡಿತಾಳೆ.
ಓಕೆ.
ಕುಂತ್ಕೊಬಿಟ್ರೆ 12 ಗಂಟೆ ಗಂಟೆ ಅವಳು ನಿದ್ದೆ ಮಾಡಲ್ಲ. 12 ಗಂಟೆ ಗಂಟೆ ಬಡಿದ್ಬಿಟ್ಟು ತಿರ್ಗಿ ಬೆಳಗ್ಗೆದ್ದು ಅಡುಗೆ ಮಾಡಿ ತಿರ್ಗಾ ಶುರು ಮಾಡ್ಕೊತಾಳೆ.
ಹಾಂ ಹಾಂ ಹ್ಞೂ
ಅವ್ರಿಗೆ ಇನ್ನೂ ಏನು ಮಾಡೋಕ್ಕೆ ಬರೋಲ್ಲ.
ಹ್ಞೂ ಹ್ಞೂ
ಆಳುಗಳು ಏನಪ್ಪ ಅಂದ್ರೆ ಬೇರೆ ಕಡೆ ಎಲ್ಲಿ ಸಪೋರ್ಟ್ ಮಾಡಿಕೊಡ್ತಾರೆ. ಅದೆಲ್ಲ ಏನು ಬಡಿಬೇಕಾದ್ರೆ ಇವ್ ನನ್ನ ಹೆಂಡ್ತಿನೇ ಬಡಿತಾಳೆ.
ಸರಿ ಆಯಿತು.
ಇದಕ್ಕೆಲ್ಲ ನಾವು ಮಾಡ್ಬೇಕಾದ್ರೆ ನನ್ನ ಹೆಂಡ್ತಿಯೇ ಕಾರಣ.
ಈ ಒಂದು ವಿಭೂತಿ ಆಗಬೇಕು ಅಂದರೆ 3 ದಿನದ ಪರಿಶ್ರಮ ಇರುತ್ತೆ.
ಬೇಕು ಸರ್, ಬೇಕು ಬೇಕು ಬೇಕು.
ಕೊಟ್ಟಿಗೆಯಿಂದ ತೊಪ್ಪೆನ ತೆಗೆದು ಈಗ ತಿರ್ಗಾ ಈ ವಿಭೂತಿ ಹಿಂಗಾಯ್ತು, ಯಾವ ರೀತಿ ವಿಭೂತಿ ಮಾಡ್ತೀರಾ ತೋರಿಸ್ಬೇಕು.
ಹ್ಞೂ, ಹೌದು, ಸರಿ ಸರ್. ನೋಡಿ, ಇದು ವಿಭೂತಿ ಹೊಡಿತಾ ಹೊಡಿತಾ ಎದ್ದು ಬರೋಕ್ಕೆ ಮನಸ್ಸು ಬರಲ್ಲ ಸರ್, ಅಷ್ಟು ಪವಿತ್ರ ಇದು.
ಹ್ಞೂ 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 ಹ್ಞೂ
ಈ ಕಾಯಕ ಕೊಟ್ಟರಲ್ಲ ನಮಗೆ ಬಸವಣ್ಣವ್ರು, ಅದಕ್ಕೆ ಖುಷಿ ಪಡ್ತೀವಿ ನಾವು.
ಹಾಂ ಹಾಂ ಹಾಂ
ಆದಾಯ ನಷ್ಟ ಏನಾರ ಆಗಲಿ, ನಮಗೆ ಕಾಯಕದಲ್ಲಿ ಕೈಲಾಸ ಕಾಣಿ ಅಂದ್ರಲ್ಲ, ಹಂಗೆ ನಾವು ಇದೊಂದು ಕಾಯಕ ಮಾಡ್ತಾಯಿದ್ದೀವಿ ಸರ್.
ಹ್ಞೂ ಅಂದರೆ ಈ ಕಾಯಕ ಆಯ್ಕೆ ಮಾಡ್ಕೊಂಡಿದ್ದು ನೀವಲ್ಲ, ಬಸವಣ್ಣ ಆಯ್ಕೆ ಮಾಡಿಕೊಟ್ಟಿರೋದು.
ಬಸವಣ್ಣ ಸಹ ಅವನು ಸಾಕನ್ನ ಸರ್. ಹೌದೌದು, ಅವ್ರದ್ದೇ ಸರ್. ಇದು ಕಾಯಕ ಮಾಡೋಕ್ಕೆ ಸಿಕ್ಕದಲ್ಲ ನಮಗೆ, ನಮ್ಮಂಥ ಭಾಗ್ಯವಂತರು ಇಲ್ಲ.
ಹಾಂ ಹಾಂ ಅಂದರೆ ನೀವೇನು ಹೇಳ್ತಾ ಇದ್ದೀರ, ಈ ಕೆಲಸಗಳನ್ನ ದೇವ್ರು ಕೊಡೋದು, ನೀನು ಆಯ್ಕೆ ಮಾಡ್ಕೊಳ್ಳೋದಲ್ಲ.
ಹ್ಞೂ, ಇಲ್ಲ ಇಲ್ಲ ಸರ್, ಆ ಭಗವಂತನ ಕೃಪೆ ಅದು. ನಾನು ಕನಸಲ್ಲೂ ಕಂಡಲ್ಲಿ ವಿಭೂತಿ ಮಾಡ್ತೀನಿ ಅಂತ.
ಹಾಂ ಹಾಂ
ನಾನು ಶಿವಯೋಗಿ ಮಂದಿರಕ್ಕೆ ಹೋಗಿದ್ದೆ, ಅವ್ರು ಒಂದೇ ಗಟ್ಟಿ ಒಬ್ಬರು ಕೊಟ್ಟಿದ್ದು.
ಹಾಂ ಹೌದು. ಹಾಂ ಹಾಂ
ಆವಾಗ ಇದೇನಪ್ಪ ಒಂದೇ ಗಟ್ಟಿ ಅಂತ ಇಷ್ಟು ಡಿಮ್ಯಾಂಡ್ ಇದೆ ಅಂತ ಹೇಗೆ ಲೈನ್ ನಿಲ್ಲಿಸಿದ್ರು. ಆಗ ನಾನು ಇಲ್ಲ ಸರ್, ನಾನು ಗೋಶಾಲೆ ಅಂತ ನನಗೆ 4 ಕೊಟ್ಟಿದ್ದರು. ಆಮೇಲೆ ಇದು ಏನಾರು ಮಾಡಿ ಮಾಡಲೇಬೇಕಲ್ಲ ಅಂತ ನನ್ನ ಹೆಂಡ್ತಿನೂ ಕರ್ಕೋಗಿದ್ದೆ ಅಲ್ಲಿಗೆ, ನಮ್ಮ ಶ್ರೀಮತಿಯವರ ಕರ್ಕೋಗಿ ಶಿವಯೋಗಿ ಮಂದಿರಲ್ಲಿ ನೋಡ್ಕೊಬಂದು.
ಹ್ಞೂ
ಅವ್ರೇನು ಮಾಡಿದ್ರು, ಶಿವಯೋಗಿ ಮಂದಿರದಲ್ಲಿ ನಾನು ನೋಡ್ಕೊಬಂದಿದ್ದೆ, ನೋಡ್ಕೊಂಡು 2 ದಿವಸ ಅಲ್ಲೇ ಇದ್ದು ಎಲ್ಲ ಕಲ್ತ್ಕೊಬಂದು. ಆಮೇಲೆ ನಾವು ಇದು ಮಾಡಬೇಕಲ್ಲ ಅಂತೇಳಿ ಇದು ಶುರು ಮಾಡ್ಕೊಂಡು ಈಗ ನಮ್ದು ಎಲ್ಲ ಕಡೆ ಪ್ರಚಾರ ಚೆನ್ನಾಗಿದೆ.
ಹ್ಞೂ ಹ್ಞೂ ಇನ್ನು ಅದಕ್ಕೂ ಮುಂಚೆ ಇವೆಲ್ಲ ನಿಮ್ಮ ಪ್ರಾಡಕ್ಟ್ಗಳ ಸರ್?
ಹೌದು ಸರ್, ಇವೆಲ್ಲ ನಮ್ಮ ಪ್ರೈವೇಟ್ ಅಲ್ಲ, ನಮ್ಮದೇ ಸರ್ ಅದು.
ಓಕೆ.
ಏನೇನಿದೆ ಸರ್?
ಇದರಲ್ಲಿ ಮನುಷ್ಯನ ದೇಹಕ್ಕೆ ಏನು ಬೇಕು ಎಲ್ಲ ನಾವೇ ತಯಾರು ಮಾಡ್ಕೊತಿದ್ದೀವಿ.
ಹ್ಞೂ ಹ್ಞೂ.
ನೋಡಿ, ನೋವಿನೆಣ್ಣೆ ಇದೆ, ಪೇಸ್ಟ್ ಪೌಡ್ರ್ ಮಾಡಿದ್ದೀವಿ ಸಗಣಿಯಿಂದ ಸರ್. ನೀವು ಯಾವ ಫ್ಯಾನ್ ಲವ್ನಿ ಬೇಕಿಲ್ಲ ಸರ್. ಇದು ಮೈಗೆ ಹಾಂ ಪೌಡ್ರು ಸರ್.
ಪೌಡ್ರಾ? ಹಾಂ ಹಾಂ.
ಇದು ನೋಡಿ ಸಗಣಿ, ಇದು ಯಾರು ಪತ್ತೆ ಮಾಡ್ತಾರೆ?
ಓ ಅದೇ ನೀವು ಹೇಳಿದ್ರಲ್ಲ ಮುಖಕ್ಕೆಲ್ಲ ಹಚ್ಕೋತೀವಿ.
ಹಾಂ ಹಾಂ ಮುಖಕ್ಕೆ ಹಚ್ಚಿಬಿಡೋದ್ರಿಂದ ಇದು ಲೋ BP ಆಗಲ್ಲ.
ಹಾಂ ಹಾಂ.
ನೀವು ಯಾವ ಫ್ಯಾನ್ ಲವ್ನಿ ಬೇಕಾಗಲ್ಲ ಇದಕ್ಕೆ.
ಹ್ಞೂ.
ಇದಕ್ಕೆ ಏನಪ್ಪ ಅಂದರೆ ಒಂದು ಸ್ವಲ್ಪ ಗಂಧದ ಎಣ್ಣೆ ಹಾಕಿದ್ದೀವಿ ಅಷ್ಟೇ ಹೊರತು ಸ್ಮೆಲ್ ಬರಲಿ ಅಂತ ಹೆಣ್ಮಕ್ಳಿಗೆ.
ಹಾಂ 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 ಹಾಂ.
ನೋಡಿ, ಇದು ಮುಲ್ತಾನಿ ಮಟ್ಟಿ ಸೋಪ್ ಮಾಡಿದ್ದೀವಿ, ಸ್ಕಿನ್ನೆಲ್ಲ ಹೋಯ್ತದೆ ಇದು ಸೋಪು.
ಸೋಪು.
ನೋಡಿ, ಇದು ಸಗಣಿ ಇಲ್ಲ ಸರ್, ಅದಕ್ಕೆ ಮುಲ್ತಾನಿ ಮಟ್ಟಿ, ಬೇವು, ಲಕ್ಕಿ ಸೊಪ್ಪು, ಪಂಚಗವ್ಯ ತುಪ್ಪ, ಪಂಚಗವ್ಯ.
ಸಗಣಿನೂ ಹಾಕಿದಿರ ತಾನೆ? ಸಗಣಿ ಏನಕ್ಕೆ ಸಗಣಿ ಏನಕ್ಕೆ ಬಳಸಿಲ್ಲ?
ಸಗಣಿ ಹಾಕಲ್ಲ, ತುಪ್ಪ ಹಾಕ್ತೀವಲ್ಲ.
ಹ್ಞೂ
ಈ ಸಗಣಿ ಅಂದರೆ ಗೋಮಯ ಹಾಕತ್ತೀವಿ ಇದಕ್ಕೆ, ಗೋಮಯ ರಸ ಹಾಕತ್ತೀವಿ.
ಹ್ಞೂ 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 ಹ್ಞೂ
ಸಗಣಿ ರಸದಲ್ಲಿ ಗೋಮಯ ಹಾಕಿದ್ರೆ ಸಗಣಿ ಜನಗಳು ಇದು ಮಾಡ್ತಾರಲ್ಲ ಅಂತೇಳಿ ಅದಕ್ಕೆ ಗೋಮಯ ಹಾಕತ್ತೀವಿ.
ಹ್ಞೂ ಹ್ಞೂ.
ಸಗಣಿ ಮಾತ್ರ ಇದು ವಿಭೂತಿ ಅಷ್ಟೇ.
ವಿಭೂತಿ,
ನೋಡಿ, ಇದು ಅಲ್ಪುಡಿ ಸರ್. ಇದು ನೋಡಿ, ಅಲ್ಲೂ ಎಂಥ ಅಲ್ಲಿ ನೋವಿರಲಿ ಕಫ ಎಲ್ಲ ತೆಗೀತದೆ.
ಅಲ್ಪುಡಿ. ಹಾಂ
ಮತ್ತು ಇದಕ್ಕೆ ಸೀಬೆ ಸೊಪ್ಪು, ಬೇವಿನ ಸೊಪ್ಪು, ಲಕ್ಕಿ ಸೊಪ್ಪು ಎಲ್ಲ ಹಾಕಿದ್ವಿ.
ಹಾಂ ಹಾಂ.
ಇದು ಒಳ್ಳೆ ಕಫ ಎಲ್ಲ ತೆಗೀತದೆ, ಕೈ ಬರ್ತದೆ ಒಂದು ಸ್ವಲ್ಪ ತೀಡೋದ್ರಿಂದ ಕಫ ಹೋಯ್ತದೆ ಇದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆಮೇಲೆ ನೋಡಿ, ಇದು ಗೋತೀರ್ಥ ಅಂತ ಹಸುವಿನಿಂದ ತೆಗೆದಿದ್ದೀವಿ.
ಹ್ಞೂ
ಇದು ಕುಡಿದ್ರಿಂದ ಕೆಲವು ಜನಗಳು ಬಂದು ಕೇಳ್ತಾರೆ, ಅವ್ರಿಗೆ ನಾವು ಈ ಗೋಮೂತ್ರ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ. ಗೋಮೂತ್ರ ಇದನ್ನು ಯಾವ ರೀತಿ ಕುಡಿಯೋ ರೀತಿಗೆ ಮಾಡಿದ್ದೀರಾ?
ಹೌದು, ಕುಡಿಕೆ. ಬೆಳಗ್ಗೆ ಖಾಲಿ ಹೊಟ್ಟೆಗೆದ್ದು 2 ಮುಚ್ಚೆ ಕುಡಿದ್ರೆ ಸಾಕು ಸರ್.
ಅಲ್ಲ, ಇದು ಯಾವ ರೀತಿ ಆಗಿದೆ ಈಗ? ಗಂಡ್ಲ ಡೈರೆಕ್ಟಾಗಿ ಗಂಡ್ಲ ಬಂದಿದೆಯಾ ಇಲ್ಲ ಫಿಲ್ಟರ್ ಗಿಲ್ಟರ್ ಮಾಡಿದ್ದೀರಾ?
ಹೌದು, ಅಲ್ಲ ಅದು ಗಂಜನೇ ಸರ್. ಅದು ಏನಾಗುತ್ತೆ, ಫಿಲ್ಟ್ರ್ ಮಾಡಿ ಅಂದರೆ ಅದನ್ನು ಬೆಳಿಗ್ಗೆ ಎದ್ದಟ್ಟಿಗೆ ಕುಡಿಬೇಕದು.
ಹಾಂ, ಡೈರೆಕ್ಟ್ ಗಂಡ್ಲನಾ ಇದು?
ಹಾಂ, ಗಂಜಲನೆ ಗಂಜಲನೆ.
ಹಾಂ ಹಾಂ. ಓಕೆ.
ನೋಡಿ, ಇದು ತುಪ್ಪ ಸರ್. ಇದು ನೋಡಿ, ಆಕಳ ತುಪ್ಪ ಎಷ್ಟು ಚೆನ್ನಾಗಿದೆ.
ಹ್ಞೂ ಹ್ಞೂ
ಮನುಷ್ಯನಿಗೆ ಬೋನು ಅಲ್ಲೂ ಇದೆಲ್ಲ ಗಟ್ಟಿ ಬರ್ತವೆ, ನರಗಳು, ಬುದ್ಧಿ ಚುರುಕಾಯ್ತದೆ.
ಹ್ಞೂ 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 ಹ್ಞೂ.
ಅದರಿಂದ ಇದು ಹೆಣ್ಮಕ್ಳುಗಳು ಕೊಡ್ಬೋದು.
ಓಕೆ.
ಮತ್ತು ಇದು ನೋಡಿ, ಕಣ್ಣದು ನಾವೇ ಮಾಡಿದ್ದೀನಿ, ನೇತ್ರಸಾರ ಅಂತೇಳಿ.
ಹ್ಞೂ ಹ್ಞೂ.
ಇದು ನಾನೇ ಕಣ್ಣಿಗೆ ಹಾಕತ್ತಿದ್ದೀನಿ ಇದು ಸ್ವಂತ.
ಏನು ಉಪಯೋಗ ಆಗುತ್ತೆ?
ಇದಕ್ಕೆ ಜೇನುತುಪ್ಪ ಹಾಕಿದ್ವಿ, ಮತ್ತು ಸ್ವಲ್ಪ ತುಂಬೆ ಸೊಪ್ಪು, ಈ ಪುದೀನ ಇದಾಕಿ ಕಣ್ಣಿಗೆ ಪರೆ ಎಲ್ಲ ತೆಗೀತದೆ.
ಹಾಂ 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 ಹಾಂ.
ಸಣ್ಣ ಕರುಗಳಿರ್ತಾವಲ್ಲ, ಅದರಲ್ಲಿ ಇದು ಮಾಡಿರೋದು ಗೋಮೂತ್ರದಲ್ಲಿ.
ಕಣ್ಣಿನ ಪೊರೆ. ಹಾಂ ಹಾಂ ಹಾಂ
ಒಂದು ವರ್ಷದ ಒಳಗಡೆ ಕರೆ ಇರ್ತಾವಲ್ಲ, ಆ ಗೋಮೂತ್ರ ಹಾಕಿದ್ರೆ ಆಯ್ತದೆ.
ಹಾಂ ಹಾಂ.
ನೋಡಿ, ಇದು ಕಾಲು, ಇವು ತಲೆನೋವಿಗೆ ಸರ್. ಇದು ಎಂಥ ತಲೆನೋವಿರಲಿ, ಇದರಲ್ಲಿ ಅರಿಶಿಣದ ಎಣ್ಣೆ ಇದೆಯಲ್ಲ, ಅರಿಶಿಣದಲ್ಲಿ ಎಣ್ಣೆ ಎಲ್ಲೂ ಸಿಗೋಲ್ಲ.
ತಲೆನೋವು.
ಒಂದು ಕ್ವಿಂಟಾಲ್ ಹರಿದ್ರೆ ಒಂದು 1/4 kg ಬರ್ತದೆ ಅಷ್ಟೇ ಅರಿಶಿಣ ಎಣ್ಣೆ.
ಹಾಂ.
ಅದನ್ನು ನಾವೇನು ಮಾಡ್ತೀವಿ, ಅರಿಶಿಣದ ಎಣ್ಣೆಯಲ್ಲಿ ಮುಗ್ಗೆ ಹಾಕಬೇಕಿದು, ತಲೆನೋವೆಲ್ಲ ಹೋಯ್ತದೆ. ಇದು ನ್ಯಾಚುರಲ್ ನಮ್ಮದೇ ಅರಿಶಿಣ.
ಓಹೋ.
ನೋಡಿ, ಇದು ಇವು ಲಿಂಗ.
ಹ್ಞೂ ಹ್ಞೂ
ನೋಡಿ, ಇದು ಲಿಂಗ ಇದೆಯಲ್ಲ ಸರ್, ಇದು 2000 ರೂಪಾಯಿ. ಈ ಲಿಂಗ ಏಕಾಗ್ರತೆಯಾಗಿ ನಾವು ಕುಂತ್ಕೊಂಡು ಪೂಜೆ ಮಾಡೋದ್ರಿಂದ ಕ್ಯಾನ್ಸರು, BP, sugar ಏನು ಕಾಯಿಲೆಗಳು ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಏಕಾಗ್ರತೆಯಾಗಿ ಬೆಳಿಗ್ಗೆ ನಾನು ಎದ್ದು 3 ಗಂಟೆಗೆ ಲಿಂಗ ಧ್ಯಾನ ಮಾಡ್ತೀನಿ, ನಮ್ಗೆ ಯಾವುದೂ ಕಾಯಿಲೆಗಳಿಲ್ಲ.
ಹ್ಞೂ. ಓಕೆ.
ಲಿಂಗ ಇದು ಜಾತಿ ಕುರು, ಆರೋಗ್ಯದ ಕುರು, ಯಾರು ಬೇಕಾದ್ರೂ ಕಟ್ಕೊಂಡು ಪೂಜೆ ಮಾಡ್ಬೋದು.
ಆರೋಗ್ಯದ ಕುರುಹು,
ಆರೋಗ್ಯದ ಕುರು ಇದು. ಲಿಂಗ ಅಂದರೆ ಆರೋಗ್ಯದ ಕುರು, ಜಾತಿ ಕುರುವಲ್ಲ ಇದು.
ಜಾತಿ ಕುರುಹಲ್ಲ.
ಹಾಂ, ಅದನ್ನೇ ಬಸವಣ್ಣವ್ರು ಹೇಳಿದ್ದು, ಜಾತಿ ಕುರು ಅಂತ ಜನ ಏನು ಮಾಡವ್ರೆ, ಈ ಬಸವಣ್ಣ ಜಾತಿ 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 ಭೇದ ಮಾಡಿದ್ರೆ ಯಾರು ಬೇಕಾದ್ರೂ ಲಿಂಗ ಪೂಜೆ ಮಾಡ್ಬೋದು ಇದನ್ನ ಅಂತ ಅವ್ರು ಹೇಳಿದ್ದಷ್ಟೇ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಇದೇನು ಹೊಡೆದೋಗಿದೆಯಾ?
ಅದೊಂದು ಸ್ವಲ್ಪ ಇಲ್ಲ ಸರ್, ಅದು ನಾನು ಇದಾಗಿತ್ತಲ್ಲ ಮಾಡೋಕೆ ಬಿರುಕ್ಬಿಟ್ಟಿತ್ತಷ್ಟೇ.
ಹ್ಞೂ ಹ್ಞೂ
ನಾವು ಇದನ್ನು ಇಟ್ಕೊಂಡಿದ್ದೀವಿ ನೋಡೋಕ್ಕಷ್ಟೇ.
ಹ್ಞೂ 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 ಹ್ಞೂ.
ನಮ್ಮ ಎದೆ ಮೇಲಿದೆ ಲಿಂಗ, ನಾವು ಡೈಲಿ ಪೂಜೆ ಮಾಡ್ತೀವಿ.
ಇವೆಲ್ಲ ನೀವೇ ತಯಾರು ಮಾಡೋದು?
ಇವೆಲ್ಲ ಇವು ಇಲ್ಲ ಸರ್, ಇದು ಕೂಡ ಸಂಗಮದಿಂದ ತಗೊಂಬಂದಿದೆ, ಮಾಡಿಸಿದೆ.
ಕೂಡಲ್ ಸಂಗಮದಿಂದ. ಹಾಂ ಹಾಂ.
ಮತ್ತು ಇದು ನಮ್ಮದೇ ತುಪ್ಪ ಹಾಕಿ ಕೆಲವು ಲಿಂಗಗಳೆಲ್ಲ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ನೋಡಿ, ರುದ್ರಾಕ್ಷಿ ನೋಡಿ, ಇದು ಪ್ರತಿಯೊಬ್ಬರು ಹಚ್ಬೇಕು ಸರ್ ರುದ್ರಾಕ್ಷಿನ. ಇದ್ರ ಹ್ಞೂ ಪ್ರತಿಯೊಬ್ಬರು ಹಾಕ್ಬೋದು ಸರ್.
ಹಾಕೋಬೇಕಾ?
ನೋಡಿ ಇದು ಈ ಸುಮ್ಮನೆ ಹಿಂಗೆ ಹಿಡಿದ್ರೆ ಸಾಕಿದು ನೋಡಿ ಮನುಷ್ಯನಿಗೆ ನೋಡಿ ಅದೇ ಸುತ್ತುತ್ತೆ ಇದು.
ಹಾಂ.
ನೋಡಿ ಯಾವುದೋ ತಾತಿ ಹಾಕೊಳ್ಳೋದ್ಕಿಂತ ಅಂತರ ಹಾಕೊಳ್ಳೋದ್ಕಿಂತ ಇದು ಭಾರಿ ಒಳ್ಳೇದು, ಮನುಷ್ಯನಿಗೆ ಟಚ್ ಆಗ್ಬೇಕಿದು.
ಅಲ್ಲ ಸರ್, ಯಾವುದೋ ತಾಯ್ತ ಹಾಕೊಂಡ್ರೆ ಏನಾದ್ರು ಕೆಲಸ ಮಾಡ್ಬೋದು.
ಹಾಂ,
ಇದು ರುದ್ರಾಕ್ಷಿ ಹಾಕೊಂಡು ಏನಾದ್ರು ಹಲ್ಕ ಕೆಲಸ ಮಾಡೋಕ್ಕಾಗತ್ತಾ?
ಏ ಇಲ್ಲ ಇಲ್ಲ ಸರ್, ಹಲ್ಕ ಕೆಲಸ ಏನಿಲ್ಲ, ಇಲ್ಲ ಇಲ್ಲ ಮಾಡಬಾರ್ದು ಸರ್.
ಮತ್ತೆ ಅವರೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಹಾಕೊಳ್ಳಲ್ಲ.
ಇದು ಅದೇನಾಡ್ತಾರೆ, ಜಡಮುಡಿ ಬಂದರೆ ಗಂಡೆಂಬರು, ಗಡ್ಡಮೀಸೆ ಬಂದರೆ ಗಂಡೆಂಬರು, ಹೆಣ್ಣು ಅಲ್ಲ ಗಂಡು ಅಲ್ಲ ಸುಳ್ದಾಡೋ ದೇವರು ಅಂತ ಹೇಳ್ತಾರೆ.
ಹಾಂ.
ಬಸವಣ್ಣವ್ರು ಯಾವುದೂ ಭೇದ ಭಾವ ಮಾಡಿಲ್ಲ. ಗಂಡು ಹೆಂಡತಿ ಗಂಡ ಹೆಂಡತಿ ಗೃಹಸ್ಥ ಆಶ್ರಮನೇ ಮಾಡಿದ್ದು ಬಸವಣ್ಣವರು.
ಹ್ಞೂ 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 ಹ್ಞೂ
ಮದುವೆ ಆಗಬಾರ್ದು ಅಂತ ಹೇಳಿಲ್ಲ ಅವರು ಯಾವುದ್ರಲ್ಲೂ. ಹಂಗೆ ಹಿಂಗೆ ಟಚ್ ಆಗ್ಬೇಕು ತಿರ್ಗ್ಬೇಕಾರೆ ಸರ್, ನಿಮ್ಮ ಕೈಲಿ ತಿರ್ಗಲ್ಲ.
ಹ್ಞೂ ಹ್ಞೂ
ನೋಡಿ ನೋಡಿರಿ, ನೋಡಿ ಇದು ಎಷ್ಟು ವಿಶೇಷ ಇದೆ.
ಹ್ಞೂ.
ಇದು ನೇಪಾಳದಿಂದ ತರಿಸಿದ್ದೀನಿ, ಒಳ್ಳೆ ರುದ್ರಾಕ್ಷಿ ಇದೆ.
ಅಲ್ಲ ಸರ್, ಇದು ಈಗ ಇದನ್ನ ಯಾರು ಹಾಕೋಬೋದು?
ಯಾರು ಬೇಕಾದ್ರೂ ಹಾಕೋಬೋದು ಇದನ್ನು.
ಹಾಂ ಹಾಂ
ಈಗ ಮಾಂಸ ಮಡ್ಡಿ ತಿಂತಾರೆ ಅಂತ ಹೇಳ್ತಾರಲ್ಲ ಸರ್, ನಮ್ಮ ಒಳಗಡೆ ದೇಹದಲ್ಲಿ ಕಕ್ಕಸ್ಸು ಮಾಂಸ ಎಲ್ಲ ತುಂಬಿರ್ತಾನೆ.
ಹಾಂ. ಹ್ಞೂ
ನಾವು ಯಾವ ಕೊಳೆ ತೆಗಿಬೇಕು ಅಂತ ಕೆಟ್ಟ ಗುಣಗಳು ತೆಗಿಬೇಕು ಮೊದಲು.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬರು ಮೋಸ ಮಾಡಬಾರ್ದು, ಇನ್ನೊಬ್ಬರು ಶಿಶಿ ಪಡಬಾರ್ದು, ದುರ್ಗುಣಗಳು ದುರಾಚಾರಗಳು ಇವು ಬಿಡಬಾರ್ದು. ಅವನು ಕೊಳೆ ಮನುಷ್ಯನಿಗೆ ಈ ರುದ್ರಾಕ್ಷಿ ಏನಪ್ಪ ಅಂದ್ರೆ ಒಂದು ಶಾಂತಿ ಸಂಕೇತ ಇದು.
ಹ್ಞೂ ಹ್ಞೂ
ಯಾರು ಕೆಡಕ್ ಮಾಡಿ ಭಯ ಇರ್ತದಾಗ ಈ ರುದ್ರಾಕ್ಷಿ ಮಾಡ್ಕೊಂಡು ಒಬ್ರು ತಪ್ಪು ಮಾಡ್ಬೇಕಲ್ಲಪ್ಪ, ಒಬ್ಬರು ಮಾತಾಡ್ಸ್ಬೋದು, ಮೋಸ ಮಾಡ್ಬೋದು ಅನ್ನೋ ಭಯ ಇರ್ತದೆ ಇದು.
ಹ್ಞೂ
ಇದೆಲ್ಲ ಒಂದು ರಕ್ತ ಕವಚ ಇದ್ದಂಗೆ. ಈ ಪೊಲೀಸ್ನವ್ರಿಗೆ ಬಂದೂಕು ಹೆಂಗಿರ್ತದೆ ಹಂಗೆ ಇವು ಬಂದೂಕು ಇದ್ದಂಗೆ ನಮಗೆ ರಕ್ಷಣೆ, ಯಾವುದೇ ಅನಾಹುತಗಳು ಆಗಲ್ಲ.
ಹ್ಞೂ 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 ಹ್ಞೂ. ಹೌದೌದು.
ನೋಡಿ ಇದು ಹಿಂಗೆ ಹಿಡ್ಕೊಬಿಟ್ರೆ ನೋಡಿ ಹೆಂಗೆ ತಿರುಗುತ್ತೆ ನೋಡಿ. ನೋಡಿ ಸುಮ್ಮನೆ ಹಿಡ್ದು ನೋಡಿ, ನೋಡಿ ಹಾರ್ಟ್ ಅಟ್ಯಾಕ್ ನೋಡಿ, ಹಾರ್ಟ್ ಹೆಂಗೆ ಹೊಡಿತದೆ ನೋಡಿ.
ಹಾಂ. ಈಗ ಇದನ್ನು ಹಾಕೊಂಡು ಮಾಂಸ ತಿನ್ನೋರು ತಿನ್ಬೋದಾ?
ತಿನ್ಬೋದು, ಮಾಂಸ ತಿನ್ಬೋದು, ಲಿಂಗ ಹಾಕೊಂಡು ತಿನ್ಬಾರ್ದು ಅಷ್ಟೇ.
ಲಿಂಗ ಹಾಕೊಂಡು ತಿನ್ಬಾರ್ದು.
ಹ್ಞೂ, ಇದು ರುದ್ರಾಕ್ಷಿ ಇದಕ್ಕೂ ಸಂಬಂಧ ಇಲ್ಲ.
ಹಾಂ ಹಾಂ.
ಅವರು ಸಸ್ಯಾಹಾರಿ.
ರುದ್ರಾಕ್ಷಿ ಶಿವನ ಕಣ್ಣಿನ ಹನಿ, ಅದರಿಂದ ಬಂದಿದ್ದಲ್ವಾ?
ಹೌದು, ರುದ್ರಾಕ್ಷಿ ಅದು ಮರದಲ್ಲಿ, ಹೌದೌದು, ಮರ ಇದೆ ಇದಕ್ಕೆ, ಮರ ಇದೆ, ರುದ್ರಾಕ್ಷಿಗೆ ಮರ ಇದೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಮರ ಇದೆ.
ಇದು ನಾಲ್ಕು ಮುಖದ್ದು ಸರ್ ಇದು, ಇದೆಲ್ಲೂ ಸಿಗಲ್ಲ ನಿಮಗೆ.
ಹ್ಞೂ ಹ್ಞೂ.
ಇದು ನೇಪಾಳ 3 4 ಮುಖದ್ದು. ಈ 4 ಮುಖದ ರುದ್ರಾಕ್ಷಿ ಹಾಕಿಬಿಟ್ರೆ ಮಕ್ಕಳಿಗೆ ಎಜುಕೇಷನ್ ಚೆನ್ನಾಗಿರ್ತದೆ.
ನಾಲ್ಕು ಮುಖ. ಹಾಂ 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 ಹಾಂ.
ಇದು 4 ಮುಖದ್ದು. ಕೆಲವು ಪಂಚಮುಖ ಸಿಗ್ತವೆ, 4 ಮುಖ ಸಿಗಲ್ಲ.
ನೀವು ಹೇಳ್ದಂಗೆ ಎಜುಕೇಷನ್ ಚೆನ್ನಾಗಿರುತ್ತೆ ಅಂತ ಹಾಕ್ಬಿಟ್ರೆ ಸ್ಕೂಲಲ್ಲಿ ಅವ್ನು ಸೇರ್ಸಲ್ಲ.
ಹ್ಞೂ, ಅಲ್ಲ ಅದನ್ನು ಮಾಡಬೇಕು ಸರ್.
ಈಗ ಸ್ಕೂಲಲ್ಲಿ ಅಲೋವಿಲ್ಲ ಇವೆಲ್ಲ.
ಹೌದು, ನೀವು ಹೇಳೋದು ನಿಜ ಒಪ್ಕೊತೀನಿ.
ಹ್ಞೂ.
ಇದನ್ನು ಜನಗಳು ಪ್ರಚಾರ ಮಾಡ್ಬೇಕು ಸರ್. ಇದು ಸರ್ಕಾರ ಲೆವೆಲಿಂದ ಈ ರುದ್ರಾಕ್ಷಿ ಹಾಕುವಂಥದ್ದು ಇದು ಮಾಡಬೇಕು.
ಹೌದು. ಹ್ಞೂ ಹ್ಞೂ. ಹೌದು.
ಈಗ ಅದೇ ಒಬ್ಬ ಮುಸ್ಲಿಮ್ಸ್ ಚಿಕ್ಕವನಾಗಿ ಟೋಪಿ ಹಾಕೋಯ್ತಾನೆ, ಸಿಕ್ಕರವನು ಪಾರ್ಲಿಮೆಂಟ್ಗೆ ಹೋಗ್ಬೇಕಾದ್ರೆ ಕತ್ತಿ ಹಾಕೋಯ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಈ ಒಂದು ಧರ್ಮನ ನಮ್ಮ ಹಿಂದೂ ಧರ್ಮ ಅಂತಂದಮೇಲೆ ನಮ್ಮ ಹಿಂದೂ ಧರ್ಮದ ಲಾಂಛನಗಳು ಹಾಕೋಂಗೆ ಮಾಡಬೇಕು. ನೋಡಿ ಇದು ಕಪ್ಪು ರುದ್ರಾಕ್ಷಿ ಸರ್ ಇದು.
ಹೌದು ಸರ್, ಹೌದು.
ನೋಡಿ ಇದೆಲ್ಲೂ.
ಅದೇ ನಮ್ಮ ಸ್ಕೂಲ್ಗಳೆಲ್ಲ ಕ್ರಿಶ್ಚಿಯಾನಿಟಿ ಇರುತ್ತಲ್ಲ, ಆ ಕ್ರಿಶ್ಚಿಯಾನಿಟಿ ನಮ್ಮ ಧರ್ಮನ ಅದುಮ್ತಾ ಇದೆ.
ಹಾಂ, ಅದೇ ಅದೇ, ಹಾಂ ಅದಕ್ಕೆ ನೋಡಿ ಇದು ನೋಡಿ ಎಷ್ಟು ಕಪ್ಪಿದೆ ಇದು.
<laughs> ಹಾಂ.
ಇದು ಒಳ್ಳೆ ರುದ್ರಾಕ್ಷಿ ಇದು.
ಹೌದು.
ಈ ಥರ ಎಲ್ಲೂ ಸಿಗಲ್ಲ. ನಾವೇ ನೇಪಾಳದಿಂದ ತರಿಸಿದ್ದೀನಿ ಇದನ್ನು.
ಹ್ಞೂ ಹ್ಞೂ
ನೋಡಿ ಸಣ್ಣದು ಸರ್ ಇದು.
ಹ್ಞೂ.
ಇದು ರುದ್ರಾಕ್ಷಿನೇ. ಇದು ಗೋಧಿ ಬಣ್ಣ, ಇದು ಕಪ್ಪಿಲ್ಲ.
ಓಕೆ, ಸರಿ ಸರ್, ಬನ್ನಿ ನಿಮ್ಮ ವಿಭೂತಿ ಮಾಡೋದು ತೋರಿಸ್ಬಿಡಿ.
ಹ್ಞೂ,
ಇಷ್ಟೇ ಅಲ್ಲ ನಿಮ್ಮ ಪ್ರಾಡಕ್ಟ್ಸು?
ಹೌದು ಸರ್, ಇಷ್ಟೇ.
ನೋಡಿ ಇದೆಲ್ಲ ಇದೆಯಲ್ಲ ಸರ್, ಇದು ದೂರ ದೂರಕ್ಕೆ ಹಾಕಮ್ಮ, ಇದು ದೂರಕ್ಕೆ ಹಾಕು ಚಿಕ್ಕಮ್ಮ ಸ್ವಲ್ಪ.
ಹ್ಞೂ
ನೋಡಿ ಈ ಥರ ಸಣ್ಣಕ್ಕೆ ಎಲ್ಲನೂ ಹಿಂಗೆ ಮುರಿತೀವಿ, ಸಣ್ಣ ಸಣ್ಣಕ್ಕೆ ಈ ಥರ.
ಹ್ಞೂ ಹ್ಞೂ ಇದೆಲ್ಲ ನಿಮ್ಮ ಕೊಟ್ಟಿಗೆಯಲ್ಲಿ ಬಿದ್ದಿದ್ದಂಥದ್ದು.
ಹೌದು, ಎಲ್ಲ ಕೊಟ್ಟಿಗೆ ನೋಡಿ ಎಷ್ಟು ಮೈ ಕೊಯ್ತೀವಿ ಸರ್, ಮೈಗೆಲ್ಲ ಬಿಟ್ಟಿದ್ದೀವಿ.
ಈಗ ನಿಮ್ಮ ಹಸುಗಳು ಬೇರೆ ಕಡೆ ಮೇಯಕ್ಕೆ ಹೋಗ್ತವೆ. ಹಾಂ ಹಾಂ ಹಾಂ
ನೋಡಿ ಕರ್ರಗಿದೆ ಸಗಣಿ, ಈ ಥರ ಕಪ್ಪಿರಬೇಕು. ಈ ಬೇರೆ ಸಗಣಿ ಆದರೆ ನಿಮಗೆ ಇಷ್ಟು ಕಪ್ಪರಲ್ಲ, ಯಾಕೆಂದರೆ ಇದೆಲ್ಲ ನ್ಯಾಚುರಲ್ ಮೇಯ್ತಾವಲ್ಲ, ಅದರಿಂದ ನಾವು ಜಾಸ್ತಿ ಆದಷ್ಟು ಕಾಡಿಗೆ ಬಿಡ್ತೀವಿ ಇದನ್ನು.
ಹ್ಞೂ ಹ್ಞೂ ಅಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಕೊಟ್ಟಿಗೆಯಲ್ಲಿ ಬಿದ್ದಂಥ ಸಗಣಿ ಮಾತ್ರ ಎತ್ಕೊಳ್ಳೋದಾ, ಇಲ್ಲ ಅಂದರೆ ಎಲ್ಲ ಕಡೆ ಮಣ್ಣಲ್ಲಿ ಬಿದ್ದಿದ್ದು?
ಹೌದು ಹೌದು. ಏ ಇಲ್ಲ ಇಲ್ಲ ಸರ್, ಮಣ್ಣಿಲ್ಲ, ನಮ್ಮ ಕೊಟ್ಟಿಗೆದು ಮಾತ್ರ ಇದಷ್ಟೇ.
ಹಾಂ ಹಾಂ ಓಕೆ.
ಪವಿತ್ರ ಮಾಡ್ತೀವಿ, ಕ್ರಿಯೆಗಟ್ಟಿ ಎಲ್ಲ ಮಾಡ್ತೀವಿ ನಾವು, ಶುದ್ಧವಾಗಿ ಮಾಡ್ತೀವಿ ನಾವು.
ಹಾಂ ಹಾಂ ಓಕೆ.
ಕಮ್ಮಿ ಇದ್ರೂ ಇಷ್ಟು ಕಪ್ಪು ಯಾವುದು ಸಗಣಿ ಬರಲ್ಲ ನಿಮ್ಗೆ.
ಹ್ಞೂ
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಗಮ್ಮಂತ ಸಗಣಿ.
ಹ್ಞೂ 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 ಈಗ ವಿಭೂತಿಗೆ ಡಿಮ್ಯಾಂಡ್ ಜಾಸ್ತಿ ಆಯಿತು ಅಂದ್ಬಿಟ್ಟು ಸಗಣಿನ ಬೇರೆ ಕಡೆಯಿಂದ ತರಿಸೋದು ಎಲ್ಲ ನಿಮ್ಮದು ಹಸುಗಳದ್ದು.
ಏ ಇಲ್ಲ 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 ಸರ್, ಇಲ್ಲ. ಹಾಂ, ನಮ್ಮಲ್ಲೆಲ್ಲ ಒಂದು 50 ಇದೆ ಸರ್.
ಎಷ್ಟು ಹಸು ಇದೆ? 50 ಹಸು.
ಹ್ಞೂ, ನಮ್ಮದೇ ಆಯ್ತದೆ, ಇದ್ದಷ್ಟಕ್ಕೆ ಒಳ್ಳೇದು ಮಾಡಬೇಕಷ್ಟೆ.
ಓಕೆ. ಹ್ಞೂ ಹ್ಞೂ ಸರಿ ಸರ್, ಈ ರೀತಿ ಎಲ್ಲ ಹರಡ್ತೀರಿ, ಒಣಗಿಸ್ತೀರಾ?
ಹಾಂ ಹೌದು. ಹ್ಞೂ, ನೋಡಿ ಇದೆಲ್ಲ ರೆಡಿ ಆಯಿತು.
ಹ್ಞೂ.
ಈಗ ಈ ಬೂದಿನ ತಗೊಂಡು ಅಲ್ಲಿ ಸುಡ್ತೀವಿ, ಅದು ಒಣಗಿಸ್ತಾ ಇದ್ದೀವಿ ಈಗ.
ಅಲ್ಲ, ಎಲ್ಲಿ ರೆಡಿ ಆಯಿತು? ಈಗ ಒಣಗಿಸ್ತಾ ಇದ್ದೀರಾ?
ಸಗಣಿ ಒಣಗಿದ ಮೇಲೆ ನೋಡಿ ಅಲ್ಲಿ ಒಣದು ತೋರಿಸ್ತೀನಿ ನೋಡಿ, ಒಣಗಿರೋದು ಭರಣಿ ಇದೆ ನೋಡಿ, ಇಲ್ಲಿ ಒಣಗ್ತದೆ ಸರ್ ಈ ಥರ.
ಹಾಂ. ಹ್ಞೂ
ಇಲ್ಲಿದೆಯಲ್ಲ ಈ ಥರ ಇದೆಲ್ಲ ಒಣ ಹಾಕ್ತೀವಿ.
ಹ್ಞೂ ಹ್ಞೂ ಓಕೆ.
ಇದು ನೋಡಿ ಇದೆಲ್ಲ ಒಣಗಿ ರೆಡಿಯಾಗಿದೆ.
ಹಾಂ ಹಾಂ
ಒಣ ಹಾಕ್ಬಿಟ್ಟು ನೋಡಿ ಅಲ್ಲಿ ಆ ಥರ ಕುಕ್ಕ ತುಂಬ್ಕೊಂಡೋಗಿ ನೋಡಿ ಇದೆಲ್ಲ ಒಣಗ್ತೀವಿ.
ಓಕೆ ಓಕೆ.
ಇದು ಒಣಗಬೇಕಾದ್ರೆ ಒಂದು ವಾರ ಬೇಕು ಬಿಸಿಲು ಹೊಡೆದ್ರೆ.
ಹ್ಞೂ ಹ್ಞೂ ಒಂದು ವಾರ.
ಹಾಂ, ಒಂದು ಬಿಸಿಲು ಹೊಡಿದ್ರೆ ಒಂದು ವಾರ ಬೇಕು ಸರ್.
ಹಾಂ ಹಾಂ.
ಆಮೇಲೆ ತುಂಬ್ಕೊಬತ್ತೀವಿ ನೋಡಿ. ಇದು ತುಂಬಿ ಇದನ್ನು ಏನು ಮಾಡ್ತೀವಿ ನೋಡಿ, ಇಲ್ಲಿ ಒಣಬಂಡೆ ಅಂತಲ್ಲ ನೋಡಿ, ಇದು ಒಣಗೋಗಿದೆ ಇದು.
ಹ್ಞೂ ಫುಲ್ಲು ಒಣಗೋಗಿದೆ. ಇದು ಒಂದು ವಾರದ್ದು.
ಹಾಂ, ಒಂದು ವಾರದ್ದು.
ಹ್ಞೂ.
ಈಗ ನೋಡಿ ಗಟ್ಟಿ ಸುತ್ತ ಬೂದಿ ಸುರಿದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲ ತುಳಿತದಲ್ಲ, ಈ ತುಳು ತಿಳಿ ಮಣ್ಣು ಇಲ್ಲೇ ಉಳ್ಕತ್ತದೆ, ತಿಳಿ ಮಾತ್ರ ಅಲ್ಲಿ ಹೋಯ್ತದೆ ಅಷ್ಟೇ.
ಹಾಂ ಹಾಂ. ಓಹೋ ಹೋ, ಮೊದಲು ಇಲ್ಲಿ ತುಳಿಸ್ತೀರಾ?
ಹಾಂ, ತುಳಿಸ್ಬಿಟ್ಟು ಆಮೇಲೆ ತಿಳಿ ಅಲ್ಲಿ ಹೋದದ ಎತ್ತಾಕತ್ತೀವಿ ಅಲ್ಲಿಗೆ.
ಹಾಂ. ಬೂದಿ ಮತ್ತು ನೀರು ಎರಡು ಮಿಕ್ಸ್ ಮಾಡಿರ್ತೀರಾ?
ಹಾಂ, ತೆಳ್ಳು ನೀರು ಹಾಕತ್ತೆ ಇರ್ತೀವಿ, ತೆಳ್ಳು ನೀರು ಹಾಕ ಚಿಮ್ಸಿ ನೋಡಿ ಕಲ್ಲಲ್ಲಿ ಉಳ್ಕೊಂಡು ನೋಡಿ, ಬರೀ ತಿಳಿ ಮಾತ್ರ ಹೋಯ್ತದೆ ನೋಡಿ.
ಹಾಂ ಹಾಂ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಇದು ಭಾರಿ ಕೆಲಸ ತಡೀತ ಸರ್.
ಇಲ್ಲೆಲ್ಲ ತುಳಿದಿದೆಯಲ್ಲ ಹಸು.
ಹಾಂ ನೋಡಿ ಇಲ್ಲಿ ನೋಡಿ,
ಓಕೆ, ಇದನ್ನೇನು ಮಾಡ್ತೀರಾ ಈಗ ನೀವು?
ಇದನ್ನೇನು ಇದು ಬಿಸಾಕೋದು, ಇದೇನಾಗಲ್ಲ, ಇದು ಇದೇನಾಗಲ್ಲ, ಅಲ್ಲಿ ತಿಳಿ ಮಾತ್ರ.
ಏನು ಹಾಕಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗಿದ್ದು ಮಾತ್ರ ಅಲ್ಲಿಗೆ ತಗೊಂತೀರಾ?
ಹಾಂ, ತಗೋತೀವಿ ಅಷ್ಟೇ. ಹಾಂ, ಮಾಡ್ಬೋದು. ಇದಕ್ಕೆ ಗೋಮೂತ್ರ ಮಿಕ್ಸ್ ಮಾಡಿಬಿಟ್ಟು ನಾವು ಇದಕ್ಕೆ ಹೀರೆ ಉಪ್ಪು ಹಾಕ್ತಾರಲ್ಲ, ಮಿಕ್ಸ್ ಮಾಡಿಬಿಟ್ರೆ ಭೂಮಿಗೆಲ್ಲ ಹೆಚ್ಚ್ಬೋದು, ರೋಗ ಹೋಯ್ತದೆ.
ಹ್ಞೂ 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 ಹ್ಞೂ.
ಅದಕ್ಕೂ ಬೇಗ ಆಯ್ತಿದ್ದು, ವೇಸ್ಟ್ ಆಗಲ್ಲ.
ಅಲ್ಲಿ ಏನು ಸುಡ್ತೀರಾ, ಬೂದಿ ತಂದು ಇಲ್ಲಿ ಹಾಕ್ತೀರಾ, ನೀರು ಸ್ವಲ್ಪ ಹಾಕಿ ಹಸು ಕೈಲಿ ತುಳಿಸ್ತೀರಾ?
ಹಾಂ, ಹಾಕ್ತೀವಿ, ತುಳಿಸ್ತೀವಿ, ಹಾಕ್ತೀವಿ, ತುಳಿತಾ ತುಳಿತಾ ಹಿಂದೆ ಕಳ ಮಾಡ್ತೀವಿ ನೋಡಿ.
ಏನು ಹಸು ಇಲ್ಲಿ ಕಟ್ತೀರಾ ಇಲ್ಲಿ?
ಹಾಂ, ಸುತ್ತ ಏಕ ಇಲ್ಲ ಒಂದಲ್ಲ ನಾಲ್ಕೈದು ಕಟ್ತೀವಿ ಏಕ, ಸುತ್ತವೆ, ಸುತ್ತ ಸುತ್ತವು.
ಎಷ್ಟು, ಒಂದೇ ಹಸುನಾ? ಸರಿ ಆಯಿತು, ತುಳಿಸ್ತೀರಾ ತುಳಿಸ್ತೀರಾ, ಅದು ಹರಿದು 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 ಅಲ್ಲಿ ಹೋಗುತ್ತೆ.
ಹಾಂ ಹಾಂ, ಮಾಡ್ಕತ್ತೀವಿ ನೋಡಿ.
ಅಲ್ಲಿ ಹೋಗಿದ್ನ ನೀವು ಆ ಡ್ರಮ್ಗೆ ಫಿಲ್ಟ್ರ್ ಮಾಡ್ಕೋತೀರಾ?
ಈ ಥರ ಹಾಕ್ಬಿಟ್ಟು ಸರ್, ಇದು ಹಿಂಗೆ ಕಟ್ಬಿಡ್ತೀವಿ.
ಹ್ಞೂ
ಕಟ್ಬಿಟ್ಟು ಏನು ಮಾಡ್ತೀವಿ, ಇಲ್ಲಿ ಗುಂಡಿಲಿ ಇರ್ತದಲ್ಲ ಇದನ್ನ ಇಲ್ಲಿ ಸೋಸ್ಕತ್ತೀವಿ. ನೀರು ಹಿಂಗಿರಲ್ಲ, ಇದು ಕದರ್ಬಿಡ್ತೀವಿ ಹಿಂಗೆ ನೋಡಿ. ಇಲ್ಲಿ ಕದರ್ಬಿಟ್ರೆ ನೋಡಿ ಇದೆಯಲ್ಲ, ಈ ಥರ ಕದರ್ಬಿಟ್ರೆ ಇದು ನೋಡಿ ಬೂದಿ ಅದಲ್ಲ ನೋಡಿ, ಎಷ್ಟು ನೈಸ್ ಇದೆ ಇದು
ಹ್ಞೂ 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 ಹ್ಞೂ. ಓಕೆ.
ನೋಡಿ, ಇದೆಲ್ಲ ಬೂದಿ.
ಹಾಂ.
ಇಲ್ಲಿ ಹಾಕ್ಬಿಟ್ಟು ಏನು ಮಾಡ್ತೀವಿ, ಜಗ್ಗಲ್ಲಿ ಉಯ್ತೀವಿ ಅದ.
ಓಕೆ.
ಈಗ ತಗೊಬಿಟ್ಟು ಹಿಂಗೆ ಕದರ್ಬಿಡ್ತೀವಿ ಹಿಂಗೆ ನೋಡಿ ಇಲ್ಲಿ ನೋಡಿ ಎಲ್ಲ ನೈಸಿಂಗ್ ಬರಬೇಕು ಈಗ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ ಈ ರೀತಿ ಬರಲಿ ಅಂತಾನೆ ನೀರೊಳಗೆ ಹಾಕಿ ಮಿಕ್ಸ್ ಮಾಡೋದಾ?
ಇದನ್ನು ಉಣಿಸ್ತೀವಿ. ಇದು ಉಂತದ್ದು ಇಲ್ಲಿ ಉಯ್ತೀವಿ.
ಓಕೆ.
ಇಲ್ಲಿಗೆ ಕದ್ರಿ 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 ಇಲ್ಲಿ ಊದ್ರಾಗ ಅದು ಬರ್ತದೆ.
ಹಾಂ. ಹ್ಞೂ
ಈಗ ಹಾಕತ್ತೀವಿ ತಾನೆ ಬೂದಿ ನೋಡಿ, ಎಲ್ಲ ಬೂದಿ ಆಯ್ತಲ್ಲ ಇದು.
ಹ್ಞೂ ಹ್ಞೂ
ಇದನ್ನೇನು ಮಾಡ್ತೀವಿ, ಇದ್ರ ಮೇಲೆ ಹಿಂಗೆ ಉಯ್ತೀವಿ ಬಟ್ಟೆಲಿ,
ಹ್ಞೂ ಸರಿ.
ಹಿಂಗೆ ಸೋಸ್ತೀವಿ. ಹಿಂಗೆ ಸೋಸಿದ್ದೆಲ್ಲ ಇದೆಲ್ಲನೂ ಏನು ಮಾಡ್ತೀವಿ, ಆಮೇಲೆ ನಾವು ಒಂತ ಗಿತ್ತಾಕತ್ತೀವಿ ಆ ಗಸಿ ಅಡಿದ
ಹ್ಞೂ ಹ್ಞೂ
ಸೋಸದ್ದ ಬಟ್ಟೆ ತೆಗೆದು ಹಿಂಗೆ ಹಾಕ್ಬಿಟ್ಟು ಅಡಿ ಗಸಿ ಇರ್ತದಲ್ಲ,
ಹ್ಞೂ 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 ಯಾವುದು ಡ್ರಮ್ಮು ನೋಡೋಣ.
ಇರಲಿ. ಈ ಗಸಿ ಏನು ಮಾಡ್ತೀವಿ, ಒಂದು ಚೀಲ ಹಾಕ್ಬಿಟ್ಟು ಇದ್ರ ಮೇಲೆ ಊದ್ಬಿಡ್ತೀವಿ, ಗೋಣಿ ಚೀಲ ಹಾಕ್ಬಿಟ್ಟು.
ಹ್ಞೂ ಹ್ಞೂ ಇಲ್ಲಿ ಚೀಲ ಹಾಕ್ಬಿಟ್ಟು ಅದ್ರ ಮೇಲೆ ಒಯ್ತೀರಾ?
ಹಾಂ, ಅದ್ರ ಮೇಲೆ ಉಯ್ತೀವಿ.
ಹಾಂ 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 ಹ್ಞೂ
ಎರಡು ಮರ ಮಾಡಿಬಿಟ್ಟು ಬಟ್ಟೆ ಹಾಕ್ಬಿಟ್ಟು ಹಿಂಗೆ ಊದ್ಬಿಟ್ರೆ ಮೇಲೆ ತಿಳಿ ಉಳ್ಕತ್ತದೆ. ಆ ತಿಳಿ ಊದು ತಗೊಂಡೋಗಿ ಅಲ್ಲಿ ಹಾಕತ್ತೀವಿ. ಆಗ ಅದು ಉಂಡೆ ಕಟ್ಟಿ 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 ಎಲ್ಲರ ಮೇಲೂ ಹಾಕ್ತೀವಿ ಬಟ್ಟೆ ಮೇಲೆ, ಈ ಥರ ಬಟ್ಟೆ ಮೇಲೆ ಹಾಕಿದ್ದು ಅದು ಉಂಡೆ ಕಟ್ಟಿ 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 ಬಡಿಬೇಕದು.
ಹ್ಞೂ ಹ್ಞೂ
ಈಗ ಅಲ್ಲಿ ಬಡಿತೀನಲ್ಲಿ ನೋಡಿದ್ರಲ್ಲ, ಸೇಮ್ ಅದೇ ಥರ.
ಹ್ಞೂ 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 ಗೋಣಿ ಚೀಲದ ಮೇಲೆ ಏನು ಬರುತ್ತೆ?
ಆ ತಿಳಿ ತಿಳಿ ಮೇಲ್ಗಡೆ ತಿಳಿ ಮಾತ್ರ, ತಿಳಿ ತಿಳಿ ತಿಳಿ.
ಮೇಲ್ಗಡೆ ಏನು ಬರುತ್ತೆ? ತಿಳಿ.
ಹಾಂ, ಉಬುತಿ ಮಾಡ್ತೀವಿ.
ಅದನ್ನು ನೀವು ತೊಗೊಂಡೋಗಿ ವಿಭೂತಿ ಮಾಡ್ತೀರಾ?
ಹೌದು.
ಏನು ಯಾವ ಸೈಜು? ಇಷ್ಟಪ್ಪ ಬೇಕು ಅಂದರೆ ಇಷ್ಟಪ್ಪ, ಇಷ್ಟಪ್ಪ ಬೇಕು ಅಂದರೆ ಇಷ್ಟಪ್ಪ.
ಅಲ್ಲ, ಯಾವ ಆರ್ಡರ್ ಕೊಡ್ತಾರೆ ಆ ಸೈಜ್ ಮಾಡ್ತೀವಿ. ಈಗ ಒಟ್ಟಲ್ಲಿ 400 ಗ್ರಾಮ್ ಮಾಡ್ತಿದ್ದೀವಿ ಈಗ.
ಹಾಂ ಹಾಂ.
ಅವು 400 ಗ್ರಾಮ್ 50 ರೂಪಾಯಿ ಇದೆ.
ಈಗ ಹಂಗಾರೆ ಅಲ್ಲಿರೋದೆಲ್ಲ ಬರೀ ಈಗ ನೀವು ತರ್ತಿದ್ರಲ್ಲ ಅದೆಲ್ಲ ಬರೀ ಇಲ್ಲಿಂದ ಹೋಗಿರೋ ಸುಟ್ಟು ಒಂದು ಬೂದಿ, ಅದನ್ನೇ ವಿಭೂತಿ ಅನ್ನೋದು.
ಹ್ಞೂ, ಹಾಂ, ಹೌದೌದೌದು, ಇಲ್ಲಿಂದ ಇಲ್ಲಿಂದ ಹೌದು ಬೂದಿ. ಹಾಂ ನೋಡಿ, ಇಲ್ಲೇ ಗೊತ್ತಾಯ್ತು ನೋಡಿ, ಇಲ್ಲಿಂದ ತೇಳ್ಕೊಯ್ತು ಅಷ್ಟೇ.
ಹೌದು ಹೌದು ಹೌದು. ಯಾಕೆ ಇದನ್ನೆಲ್ಲ ತೊಗೊಂಡು ಯಾಕೆ ವಿಭೂತಿ ಮಾಡೋಕ್ಕಾಗಲ್ಲ?
ಕಲ್ಲಿದ್ರೆ ಕಲ್ಲಾಗಲ್ಲ ಅದು,
ಹ್ಞೂ, ಕಲ್ಲು ಫುಲ್ಲು ನೈಸ್ ಇರಬೇಕು.
ಕಲ್ಲಿದ್ರೆ ಹೊಡೆದೋಗ್ಬಿಡ್ತದೆ ಅದು. ಹಾಂ, ಫುಲ್ ಐಸ್ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ಇದು ವೇಸ್ಟ್ ಆಗಲ್ಲ.
ಓಕೆ.
ಈ ನೋಡಿ, ಈ ಥರ ಗೋಮೂತ್ರ ಇದ್ದಲ್ಲಿ ದನಿ ಮುಂದಕ್ಕೆ ಎರ್ಚ್ಬಿಟ್ರೆ ಈ ಗೋಮೂತ್ರ ಇದೆ ನೋಡಿ, ಹೀರಿ ಹೀರಿ ಆದಂಗೆ ಆಯ್ತದ ಒಳ್ಳೆ.
ಹ್ಞೂ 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 ಹ್ಞೂ
ಆ ಗೋಮೂತ್ರ ಮಿಕ್ಸ್ ಮಾಡಿ ಎರ್ಚ್ಬಿಡ್ತದೆ ಭೂಮಿಗೆ, ಕಳೆ ಎಲ್ಲ ಹೋಯ್ತದೆ.
ಹ್ಞೂ
ಈಗ ಅಲ್ಲಿ ಬೂದಿ ತಂದಲ್ಲ ಸರ್, ತೋರಿಸಲ್ಲ ನಿಮಗೆ.
ಹ್ಞೂ ಹ್ಞೂ ಎಲ್ಲ ಫಿಲ್ಟ್ರ್ ಮಾಡ್ಕೊಂಬಂದಿದ್ದು.
ಹಾಂ, ಫಿಲ್ಟರ್ ಮಾಡ್ಕೊಂಬಂದದ್ದು. ಇದನ್ನು ಇಲ್ಲಿ ಮೇಲೆಲ್ಲ ಹಾಕ್ಬಿಡ್ತೀವಿ ಹಿಂಗೆ.
ಹ್ಞೂ ಹ್ಞೂ ಹ್ಞೂ
ಅದು 2 ದಿವಸ ನೀರೆಲ್ಲ ಇಮ್ಮರ್ಕೋಬೇಕದು.
ಹ್ಞೂ ಹಾಂ, ಸರಿ ಸರಿ.
ಇಮ್ಮರ್ದ ಮೇಲೆ ಬಡಿತೀವಿ ಉಂಡೆ ಕಟ್ಟಿ ಕಟ್ಟಿ ಕಟ್ಟಿ. ಏ ಕೆಲಸ ಭಾರಿ ತಡೀತೆ ಸರ್ ಇದು, ಹೇಳೋಕೆ ಸುಲಭ.
ಹ್ಞೂ ಸೇಮ್ ಚಪಾತಿ ಹಿಟ್ಟು ಕಲಿಸ್ದಂಗೆ ಕಲಿಸೋದು.
ಹೌದೌದು.
<laughs>
ಇದು ಮಡಗಿಲ್ಲಿಗೆ
ನಾನು ಇನ್ನೇನೋ ಮಿಕ್ಸ್ ಮಾಡ್ತಾರೆ ಅನ್ಕೊಬಿಟ್ಟಿದ್ದೆ.
ಇಲ್ಲ ಇಲ್ಲ, ನೋಡಿ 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 ನೋಡಿ, ಇದು ಈ ಥರ ಉಂಡೆ ಕಟ್ಬೇಕು ಸರ್.
ಇನ್ನೇನು ಮಿಕ್ಸ್ ಮಾಡಲ್ಲ. ಈಗ ಬೇರೆಯವರೆಲ್ಲ ಏನಾರು ಮಿಕ್ಸ್ ಮಾಡ್ತಾರಾ? ಹಾಂ ಹಾಂ.
ನೋಡಿ ಹಿಂಗಿದದು ಮುದ್ದೆ.
ಮುದ್ದೆ.
ಈ ಥರ ಮಾಡಿ ಮಾಡಿ ಹಿಂಗೆ ಬಡಿಬೇಕು.
ಹಾಂ
ಹಿಂಗೆ ಬಂಡಿ ಬಡಿತಾವಲ್ಲ ಮಕ್ಕಳು, ಈ ಥರ ಹಿಂಗೆ ಆರರ್ದು ಆರರ್ದು ಇವಾಗ ಇಷ್ಟು ಇದಾಯ್ತು ಆರ್ತಲ್ವಾ, ಇದನ್ನು ಹಿಂಗೆ ಆರರ್ದು ಆರದು ಹಿಂಗೆ ಉಂಡೆ ಕಟ್ಟಿ ಕಟ್ಟಿ.
ಹಾಂ ಹಾಂ. ಹ್ಞೂ
ಇವಾಗ ಇದು ಈಗ ಹರ್ಕತ್ತದೆ.
ಹ್ಞೂ
ಇದು ನೀನು 4 ಗಂಟೆ ಮುಟ್ಟೋಂಗಿಲ್ಲ, ಇದು ಹಂಗೆ
ಹಾಂ, ಮುಟ್ಟಂಗಿಲ್ಲ.
ನಾಳೆಗೆ ಆರುತ್ತಾ ಪಟ್ಟಿಲಿ ಬಡಿಯೋದು.
ಆರುತ್ತೆ. ಆರದ್ಮೇಲೆ ಪಟ್ಟಿ ಬಡಿಬೇಕು.
ಒಂದು ಹದದಲ್ಲಿ ಮುಳುಗಿದ್ದೀರಾ ಈಗ ಅಲ್ಲಿ.
ಹ್ಞೂ ಹ್ಞೂ
ಹ್ಞೂ
ನೋಡಿ ಹಿಂಗೆ
ಹೌದೌದೌದು.
ಬಂಡಿ ಬಡ್ದಂಗೆ ಬಡಿಬೇಕು ಸರ್.
ಹ್ಞೂ
ಹೇಳಕ್ಕೆ ಅಷ್ಟು ಕಷ್ಟ. ವಿಭೂತಿ ಅಂದರೆ ಏನು ಭಾರಿ ಹಿಂಸೆ ಆಯ್ತದೆ.
ಹ್ಞೂ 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 ಹ್ಞೂ. ಈಗ ನಾಳೆಗೆ ಅದನ್ನು ತಟ್ತೀರಾ?
ಹ್ಞೂ, ನಾಳೆ ಆಮೇಲೆ ಪಟ್ಟಿ ತಗೊಂಡು ಹಿಂಗೆ ಹಿಂಗೆ ಚಿನ್ನ ಕುಡ್ದಂಗೆ ಕುಟಕ್ಬೇಕಿದ.
ಹ್ಞೂ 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 ಹ್ಞೂ.
ನೀಟಾಗಿ ಮಾಡಿ ಒಣೆ ಹಾಕೋದು.
ಈಗ ನಾಳೆನೇ ಒಣಗಾಕಕ್ಕೆ ರೆಡಿ ಆಗ್ಬಿಡುತ್ತೆ ಅದು.
ನಾಳೆ ಆಗಲ್ಲ ಸರ್, ಇನ್ನು 3-4 ದಿನ ಬೇಕು.
ಇನ್ನೂ 4 ದಿನ ಬೇಕಾ? 4 ದಿನ ತನಕ ಏನು ಮಾಡ್ತೀರಾ?
ಹ್ಞೂ, ಬೇಕು ಬೇಕು. ಅವು ಬಡಿತಾ ಇರ್ಬೇಕಲ್ಲ ಇದು ಒಣಗುವಂಗೆ ನೆಳ್ಳಲ್ಲಿ.
4 ದಿನನೂ ಬಡಿತಾರಬೇಕಾ?
ಹ್ಞೂ, ಬಡಿತಾ ಇರ್ಬೇಕದು. 4 ದಿವ್ಸ್ಕೊಂಡು ಬಡಿತಾ ಇರಬೇಕು, ನೆಳ್ಳಲ್ಲಿ ಒಣಗಬೇಕದು.
ಅಂದರೆ ದಿನಕ್ಕೆ ಎಷ್ಟೆಷ್ಟು ಹೊತ್ತು?
ಈಗ ಈಗ 1 ಗಂಟೆ ಈಗ ಬಿಡ್ದಲ್ವಾ, ಇನ್ನು 1-2 ಅವರ್ ಬಿಟ್ಟು ತಿರ್ಗಾ ಒಂದು ಸಾರಿ ಬಡಿಬೇಕು, ತಿರ್ಗಾ 2 ಅವರ್ ಬಿಟ್ಟು ಬರಿಬೇಕು.
ಹಾಂ ಹಾಂ ಹಾಂ. ಹಂಗೆ 4 ದಿನ ಮಾಡ್ತೀರಾ ಒಂದೊಂದು ವಿಭೂತಿಗೂ?
ಹಾಂ ಹಾಂ, ಹೌದೌದು, ಕೆಲಸ ತಡೀತಾ ಸರ್ ಇದು.
ಅಯ್ಯಯ್ಯೋ, ಸಿಕ್ಕಾಪಟ್ಟೆ ಕಷ್ಟ ಇದೆಯಲ್ಲ ಸರ್.
ಹಾಂ, ಏನು ಸುಲಭ ಅಲ್ಲ ಇದು ನೋಡಿ. ಈಗ ಹಾಕಿದಿಲ್ಲ, ಅರ್ಕತ್ತಿಲ್ಲ ಅಂದರೆ.
ಹ್ಞೂ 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 ಹ್ಞೂ. ಅದು 4 ದಿನ ಆದಮೇಲೆ ಒಣಗಾಕಿರೋದು.
ಹಾಂ, ಅದನ್ನು ಒಣ ಹಾಕಿದ್ದೀವಿ ನೋಡಿ, ನಾನು ತೋರಿಸ್ತೀನಿ.
ಬನ್ನಿ ಅದು ನೋಡೋಣ ಒಣಗಾಕಿರೋದನ್ನ. ಅಂದರೆ ಒಂದು ವಿಭೂತಿ ಗಟ್ಟಿ 20 ರೂಪಾಯೋ 30 ರೂಪಾಯೋ ತಗೊಬಿಡ್ತಾರೆ.
ಹ್ಞೂ ಹ್ಞೂ, ಏ ಕಷ್ಟ ಅದು ಗೊತ್ತಿಲ್ಲ ಗೊತ್ತಿಲ್ಲ ಸರ್ ಅವ್ರಿಗೆ.
ಅದ್ರ ಹಿಂದೆ ಎಷ್ಟು ಶ್ರಮ ಇರುತ್ತೆ ಅಂತ ಗೊತ್ತಿರಲ್ಲ.
ಇರಲಿ ಬರ್ತದೆ ಸರ್.
ಹಾಂ ಹಾಂ
ಇನ್ನು ಹೇಳಿದರೆ ಒಂದು ವಿಭೂತಿಗೆ 1 ಗ್ರಾಮು ಚಿನ್ನ ಕೊಡಬೇಕಂತೆ, ಅಷ್ಟು ಬೆಲೆ ಬರ್ತದಂತೆ ವಿಭೂತಿಗೆ.
ಹಾಂ ಹ್ಞೂ ಹ್ಞೂ. 1 ಗ್ರಾಮ್ ಚಿನ್ನ ಅಂದರೆ ಈಗ 6,500
ಹಾಂ, ಅಲ್ಲ, ಚಿನ್ನ ಬೇಕಾದ್ರೆ ಸಿಕ್ಕುತ್ತಂತೆ, ತಿನ್ನುವ ಆಹಾರ ಸಿಗಲ್ವಂತೆ.
ಚಿನ್ನ. ಹೌದು.
ಗುದ್ದಾಡ್ಕ ಲಿಂಗ ಕಟ್ಕೊತಾರಂತೆ ಜನ, ಪ್ರಾಣ ಉಳಿಸ್ಕೋಬೇಕು, ಲಿಂಗ ಕಟ್ಕೊಳ್ಳೇಬೇಕು, ಆ ಸ್ಥಿತಿ ಬರ್ತದೆ ಅಂತ ಕಾಲೇಜಿನಲ್ಲಿ ಹೇಳೋರೆ.
ಹಾಂ ಹಾಂ. ಅಯ್ಯಯ್ಯೋ.
ಹ್ಞೂ ನೋಡಿ, ಇದು ಒಣ ಹಾಕಿದ್ದೀವಿ ನೋಡಿ, ಎಲ್ಲ ರೆಡಿ ಮಾಡಿರೋದು ಇದು.
ಹ್ಞೂ. 4 ದಿನ ನಿಮ್ಮ ಕೈಲಿ ತಟ್ಟಿಸ್ಕೊಂಡು ಚೆನ್ನಾಗಿ ಇಲ್ಲಿ ಆಚೆ ಬಿಸಿಲಲ್ಲಿ ಬೇಯ್ತಾವೆ.
ಹ್ಞೂ, ಬಿಸಿಲಲ್ಲಿ ಒಣಗ್ತಾ ಇದು ನೋಡಿ, ಇದು ಗಟ್ಟಿಯಾಗಿದೆ ಅದು ನೋಡಿ, ಕಣಿ ಕಣಿ ಅಂತ ನೋಡಿ ಇಟ್ಕೆ ನೋಡಿ
ಹಾಂ ಹಾಂ. ಓಕೆ, ಫುಲ್ ಈಗ ಗಟ್ಟಿ ಆಗ್ಬಿಟ್ಟಿದೆ. ಹಾಂ ಹೌದು,
ನೋಡಿ ಶಬ್ದ ಹೆಂಗೆ ಬರ್ತದೆ.
ಕರೆಕ್ಟು.
ಈ ಥರ ಆಗಬೇಕು.
ಹ್ಞೂ ಹ್ಞೂ. ಈಗ ಇದೇ ವಿಭೂತಿ ಇದೆಯಲ್ಲ, ಈಗ ಹಿಂಗೆ ತಗೊಂಡು, ಅಲ್ಲ ಈಗ ಹಿಂಗೆ ತಗೊಂಡು ಭಸ್ಮ ಹಾಕೊತೀನಿ, ವಿಭೂತಿ ಆಯ್ತಲ್ಲ.
ಇಲ್ಲ, ಇದು ವೈಟ್ ಕೇಳ್ತಾರೆ, ಇದು ಒಳ್ಳೇದೇ ಅದು ಕೆಲವು ಜನ ಹಾಕೋಬೋದು. ಈ ಭೀತಿ ಆಯಿತು ಅಂದ್ರೆ ಕೆಲವು ಜನ ವೈಟ್ ಕೇಳ್ತಾರೆ, ಇನ್ನೊಂದು ಸತಿ ಬೈಸ್ಕೊಡಿ ಅಂತಾರೆ.
ಹಾಂ ಹಾಂ ಹಾಂ.
ಇದೇ ಒರಿಜಿನಲ್ ಜನಗಳಿಗೆ ಅರ್ಥ ಬೇಕಲ್ಲ, ಕಪ್ಪು ದರ್ಶಗಳೆಲ್ಲ ಕೆಲವು ವೈಟ್ ಕೇಳ್ತಾರಲ್ಲ, ಅದಕ್ಕೆ ನಾವು ಇನ್ನೊಂದು ಸರಿ ಬೈಸ್ತೀವಿ.
ಹ್ಞೂ.
ಇದು ಬೇಯಿಸಿದ್ರೆ ಚಂದ ಅಂತ
ಓಕೆ ಓಕೆ.
2 ಸಲ 3 ಸಲ ಬೇಯಿಸ್ತೀವಿ ಇದು.
ಈಗ ತಿನ್ನೋ ಅಕ್ಕಿನೂ ಕೂಡ ಬಿಳಿನೇ ಕೇಳ್ತಾರೆ, ಅದು ಕೆಂಪಿದ್ರೇನೆ ಅದಕ್ಕೆ ಸಿಕ್ಕಾಪಟ್ಟೆ ಬೆಲೆ.
ಹ್ಞೂ, ಹೌದೌದು. ಏನು ಸರ್, ಈ ಸೋರಿಸಸ್ ಇದ್ದರೆ ವಿಭೂತಿ ಪೌಡ್ರ್ ಇದದಲ್ಲ, ಇದು ಹಾಕ್ಬಿಟ್ಟು ಸಾಕು, ಸ್ಕಿನ್ ಹೊಡೈತದೆ.
ಹಾಂ ಹಾಂ ಹಾಂ. ಸ್ಕಿನ್ ಹೋಗಲ್ಲ, ಕಾಯಿಲೆ ಹೋಯ್ತದೆ.
ಹಾಂ, ಕಾಯಿಲೆ ಹೋಯ್ತದೆ. ಹ್ಞೂ, ಕಾಯಿಲೆ ಹೋಯ್ತದೆ, ಕರೆಕ್ಟ್.
ಈಗ ಆಯಿತು.
ಹಾಂ ಹಾಂ, ಹೌದು ಸರ್, ಇಲ್ಲ ಹಾಕಿ.
ಈಗ ಇದನ್ನ ವೈಟ್ ಮಾಡೋದಕ್ಕೆ ಅಲ್ಲಿ ಸುಡ್ತೀರಾ ನೋಡ್ರಿ ಸರ್.
ಹಾಂ,
ಸುಡೋದು ಕೂಡ ಯಾವ್ದ್ರಲ್ಲೂ ಅಲ್ಲ, ಸಗಣಿಲೆ.
ಸಗಣಿ ಸಗಣಿಲ್ಲ
ಅಲ್ಲಿ ಸುಟ್ಟಿರೋ ಬೂದಿನೇ ತಿರ್ಗಾ ಅಲ್ಲಿಗೆ ಹೋಗುತ್ತೆ ಫಿಲ್ಟರ್ ಆಗಕ್ಕೆ.
ಅಲ್ಲಿಗೆ ಹೋಯ್ತದೆ ಅದೇ. ಹೌದೌದು,
ಹಾಂ, ನಿಮಗೆ ಹಂಗಾಗಿ ಇದೇನು ವೇಸ್ಟ್ ಆಗಲ್ಲ.
ಇಲ್ಲ ವೇಸ್ಟ್ ಆಗಲ್ಲ ಸರ್ ಇದು. ಒಂದೇ ತಸ್ಸು ಒಂದೇ ತಸ್ಸು ತೆಳ್ಳಗೆ ಸುದ್ಬಿಡು. ಹ್ಞೂ, ಇನ್ನೊಂದು ಮಾರಿ ಇರ್ತದಮ್ಮ, ತುಂಬ್ಕೊಳ್ಳಿ. ನೋಡಿ ಸರ್, ಇಲ್ಲಿ ಇದಾದಲ್ಲ
ಹಾಂ
ಶಿವ ಬಸವೇಶ.
ನೋಡಿ ಈ ಥರ ಮಾಡ್ತೀವಿ ಬೆರಣಿ.
ಹ್ಞೂ ಹ್ಞೂ
ಓದ್ತದ ವಿಭೂತಿ ಓತಲ್ಲಿ ನೋಡಿ ಹಿಂಗೆ ಹೊಲ್ತ್ಬಿಡ್ತೀವಿ ಸರ್ ಹಿಂಗೆ.
ಹ್ಞೂ
ನೋಡಿ ಸರ್ ಹಿಂಗೆ ಹಾಕ್ಬಿಡ್ತೀವಲ್ವಾ, ಹಿಂಗೆ ಹಾಕ್ತೀವಿ ಎಲ್ಲ ಪೂರ್ತಿ.
ಹ್ಞೂ
ಈಗ ಅಲ್ಲಿ ಹಾಕು ಬೆಂಕಿ, ಅದ್ರ ಮೇಲೆ ಹಾಕು ಹಿಂಗೆ ಸರ್. ಸಗಣಿ ಸುರಿದ್ಬಿಡ್ತೀವಿ ಮೇಲೆ.
ಹ್ಞೂ
ತಿರ್ಗಾ ಒಂದು ಸೋಡಿ ಹೊಲ್ತೀವಿ, ತಿರ್ಗಾ ಒಂದು ಸೋಡಿ ಹೊಲ್ತೀವಿ, ಇಟ್ಕೆ ಹೊಲ್ತಾರಲ್ಲ ಆ ಥರ.
ಹಾಂ, ಅದೇ ಇಟ್ಟಿಗೆ ಸುಟ್ಟಂಗೆ.
ಹಾಂ, ಈಗ ನೋಡಿ ಇದು ಆಮೇಲೆ ಬೆಂಕಿ ಹಾಕ್ತೀವಿ, ಕರ್ಪೂರ ತಗೊಂಡ್ಬಿಟ್ಟು ಹಾಕ್ಬಿಡ್ತೀವಿ ಬೆಂಕಿ.
ಹ್ಞೂ ಹ್ಞೂ
ಅಗಲ ಮಾಡು, ಮುಚ್ಚು. ಹಾಂ ನೋಡಿ ಈ ಥರ ಈಗ ಮುಚ್ಚಿಬಿಟ್ಟು ಅದ್ರ ಮೇಲೆ
ಹ್ಞೂ ಹ್ಞೂ ಇನ್ನೊಂದು ಇಟ್ಟಿಗೆ, ಇನ್ನೊಂದು ವಿಭೂತಿ,
ಇನ್ನೊಂದು ಸೋಡಿ,
ಇನ್ನೊಂದು ಸ್ಟೆಪ್ಪು.
ಇನ್ನೊಂದು ವಿಭೂತಿ ಬರುತ್ತೆ.
ಹಾಂ
ಅದ್ರ ಮೇಲೆ ತಿರ್ಗಾ ಬೆರಣಿ
ಅದ್ರ ಮೇಲೆ ಪುನಃ ಬೆಣ್ಣೆ ಹಾಕೋದು.
ಬೆಣ್ಣೆ ಹಾಕ್ತೀವಿ.
ಹಾಕ್ತೀರಾ?
ಒಟ್ನಲ್ಲಿ ಇದ್ರ ಎತ್ತರಕ್ಕೆ
ಹ್ಞೂ ಹ್ಞೂ ಓ
ಇದು ಎತ್ತರಕ್ಕೆ ಹಾಕತ್ತೀವಿ.
3 ಸ್ಟೆಪ್ 4 ಸ್ಟೆಪ್ಪು ಬರ್ತದೆ.
ಸರಿ ಸರಿ.
ಈ ಥರ ಮಾಡಿದ್ಮೇಲೆ ಬೆಂಕಿ ಹಾಕಿ ಬೆಂದಮೇಲೆ ಅದನ್ನು ಪ್ಯಾಕ್ ಮಾಡ್ತೀವಿ.
ಹ್ಞೂ ಎಷ್ಟೊತ್ತು ಬೇಯುತ್ತೆ?
ಇದು 3 ದಿನ ಬೇಯಬೇಕು, 4 ದಿನ ಬೇಯ್ಬೇಕು ಸರ್.
ಅಲ್ಲ, ಬೇಯಕ್ಕೂವೆ
ಬೇಕು ಬೇಕು, 4 ದಿನ ಬೇಕು. ನಿಧಾನ ಸರ್ ಬೇಯಿದ್ವೆ.
ಅದೇ ಒಟ್ಟು ಬೆಂದಂಗೆ, ಒಟ್ಟು ಹುರ್ದಂಗೆ
ಹಾಂ ನಿಧಾನ, ಹೌದು ಹೌದು ಹೌದು.
ನಿಧಾನಕ್ಕೆ ಬೆಂದು ಅದು ಆರ್ಬೇಕಲ್ಲ,
ಒಂದ್ಸಲ ಹಾಕಿದ್ರೆ.
ಹ್ಞೂ
ಸುಡುತ್ತೆ. 4 ದಿನ ಬೇಕು ಎತ್ತಬೇಕಾದ್ರೆ,
ಹಾಂ ಹಾಂ ಹಾಂ
ಹ್ಞೂ
ಆರಬೇಕು.
ಹಿಂಗೆ ಓದ್ತೀವಿ, ಒಂದ್ರ ಮೇಲೆ ಒಂದಾಗ ಓದ್ತೀವಿ, ಹಾಕ್ತೀವಿ. ಆಮೇಲೆ
ಸುಮ್ಮನೆ ಕರ್ಪೂರ ಹಾಕಿ ಹಸಿದ್ರೆ ಸಾಕು, ಹತ್ಕೊಬಿಡುತ್ತಾ?
ಸಾಕು, ಹತ್ಕತ್ತೆ ಸರ್. ಒಣಗಿರ್ತಲ್ಲ ಬೆರಣಿ,
ಅಂದರೆ ನಿಧಾನಕ್ಕೆ ಎಲ್ಲನೂ ಕೋರ್ಕೊ ಕೋರ್ಕೊ ಬರುತ್ತಾ?
ಹೊಟ್ಟೆ ಹೊಟ್ಟೆ ಹೌದು, ಹೋಯ್ತದೆ. ಒಂದು ಹೊಸ್ಬಿಟ್ಟು ಸಾಕು, ಹತ್ತಿಗೆ ಹೋಯ್ತಾ ಇರ್ತದೆ ಅದು.
ಹಾಂ, ಅದಕ್ಕೆ 4 ದಿನ ಬೇಕು.
ಹ್ಞೂ
ಸರಿ ಸರ್, ಈಗ ರೆಡಿ ಆಗಿರೋ ವಿಭೂತಿ ತೋರಿಸಿ ನನಗೆ. ಇಲ್ಲಿಂದ ಬಂದ ತಕ್ಷಣ ರೆಡಿ ಆಗ್ಬಿಡುತ್ತೆ ಅಲ್ವಾ?
ಹೌದು ಸರ್, ಇನ್ನೇನಿಲ್ಲ ಏನಿಲ್ಲ.
ಇನ್ನೇನು ಮಾಡಂಗಿಲ್ಲ ಅದಕ್ಕೆ.
ಎತ್ಕೊಂಡ್ಮೇಲೆ ರೆಡಿ.
ಅಂದರೆ ಒಂದು ವಿಭೂತಿ ಒಂದು ವಾರ ಆಗುತ್ತಾ?
20 ದಿನ ಬೇಕು ಸರ್, ಒಂದು ವಾರಕ್ಕೆ ಆಗಲ್ಲ, 20 ದಿನ.
20 ದಿನ. 20 ದಿನ ಶ್ರಮ.
ಹಾಂ, ಹಿಂಗೆ ಮಳೆ ಊದ್ರೆ ಒಂದು ತಿಂಗಳೇ ಬೇಕು.
ಹಾಂ, ಅದೇ ಅದೇ ಒಂದು ವಿಭೂತಿ ಬೇಕು.
ಹೇಳ್ದೆ ನಿಮಗೆ ವಿಭೂತಿ ಕೊಡೋಕ್ಕಾಗಿಲ್ಲ ನಮಗೆ. ಬಿಜಾಪುರದವರು ಎಷ್ಟಾದ್ರು ತಂದು ಕೊಡಿ ಅಂತಾರೆ ಅವ್ರು ಸ್ವಾಮೀಜಿ.
ಹಾಂ,
ನೋಡಿ ಸರ್, ಇದು ಪ್ಯಾಕ್ ಮಾಡ್ತೀವಿ ಈ ಥರ.
ಒಂದು
ಅಲ್ಲಾಯ್ತಲ್ಲ, ಈ ಕಲ ಬತ್ತ ನೋಡಿ ಈಗ.
ಹ್ಞೂ ಹ್ಞೂ
ನೋಡಿ ಇದು ಎಷ್ಟು ಚೆನ್ನಾಗಿ ನೋಡಿ.
ಅದೇ ಸ್ವಲ್ಪ ವೈಟ್ ಆಗಿದೆ ಅದಕ್ಕಿಂತ.
ಹ್ಞೂ ಇಷ್ಟಿರಬೇಕು,
ಹ್ಞೂ ಹ್ಞೂ
ಇದು ರೆಡಿಯಾಗಿರೋದು.
ರೆಡಿಯಾಗಿದೆ ವಿಭೂತಿ.
ಈ ಥರ ಪ್ಯಾಕ್ ಮಾಡ್ತೀವಿ.
ಹ್ಞೂ ನಿಮ್ಮದೊಂದು ಬ್ರ್ಯಾಂಡು
ಹ್ಞೂ ಬಸವಣ್ಣದೇ ನಮ್ಮದು ಉಸಿರು, ಇನ್ನೇನಿಲ್ಲ ಸರ್.
ಕಾಮಧೇನು ಗೋ ಸಂರಕ್ಷಣಾ ಟ್ರಸ್ಟ್ ಅಲ್ವಾ ಇದು?
ಹಾಂ ಹೌದೌದು.
ಲಾಳನಕೆರೆ, ಮಂಡ್ಯ ತಾಲೂಕು, ಜಿಲ್ಲೆ.
ಹಾಂ
ಕ್ರಿಯಾಶುದ್ಧ ವಿಭೂತಿ ಗಟ್ಟಿ.
ಹೌದು.
ತಗೊಳ್ಳಿ ಸರ್, ಇದು ತಯಾರಾಗೋದಕ್ಕೆ ಒಂದು ತಿಂಗಳು, ಒಂದು 20 ದಿನ ಬೇಕು.
ಹಾಂ, ಒಂದು ತಿಂಗಳು ಬೇಕು ಸರ್. ಹ್ಞೂ ನೋಡಲ್ಲ ಈಗ ನೀವೇ ಎಷ್ಟೊಂದು ಇದೆ ಅನ್ನೋದು ಶ್ರಮ.
ಹ್ಞೂ ಹೌದು, ನನಗೆ ಗೊತ್ತಿರಲಿಲ್ಲ ವಿಭೂತಿ.
ಹಾಂ ಅಲ್ಲ ಸರಿ ಸರಿ, ಒಳ್ಳೇದು.
ತಿಳ್ಕೊಬೇಕಲ್ವ ಸರ್, ಹುಟ್ಟಿದ ಮೇಲೆ
ಇಲ್ಲ ಸರ್, ವಿಚಾರ ಕೇಳಬೇಕು, ಅದು ಒಳ್ಳೇದು.
ಅಲ್ಲ ತಿಳ್ಕೊಬೇಕಲ್ವಾ ವಿಭೂತಿ ಹೆಂಗೆ ತಯಾರು ಮಾಡ್ತಾರೆ ಅಂತ, ಸಿಂಪಲ್ಲು ಅಂತ ತಿಳ್ಕೊತೀವಿ.
ಹ್ಞೂ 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 ಹೌದೌದು. ಹಾಂ
ಆದರೆ ಅದರಿಂದ ಒಂದು ತಿಂಗಳು ಕಷ್ಟ ಇರುತ್ತೆ ಅಂತ ಗೊತ್ತಿರಲ್ಲ.
ಹ್ಞೂ ಸರಿ ಸರಿ. ಇದು ವಿಭೂತಿ ಏನು ಅಂತಂದರೆ ಪ್ರತಿಯೊಬ್ಬರು ವಿಭೂತಿನ ಹಚ್ಚಬೇಕು. ಒಂದು ಸಣ್ಣ ಒಂದು ಒಂದು 7 ಸೆಕೆಂಡ್ ನಿಮ್ಗೊಂದು ವಿಚಾರ ಹೇಳ್ತೀನಿ. ಒಬ್ಬನಿಗೆ ವಿಭೂತಿ ಹಚ್ಚಪ್ಪ ದಿನ ನೀನು ಕಾಯಕ ಮಾಡು ಅಂದ್ರಂತೆ. ಅವ್ನು ಹೇಳ್ದ, ಸ್ವಾಮಿ ನಾನು ವಿಭೂತಿ ಹಚ್ಚಲ್ಲ, ವಿಭೂತಿ ಹಚ್ಚಿರೋ ಮಖ ನೋಡ್ತೀನಿ ಅನ್ನಂತೆ. ಆ ಕುಂಬಾರ ಗುಂಡೆ ಏನು ಮಾಡ್ದಂತೆ, ಗುರುಗಳ ಮಾತು ಕೇಳ್ಬಿಟ್ಟು ತಾನು ವಿಭೂತಿ ಹಚ್ಕೊಂಡು ಲಿಂಗ ಪೂಜೆ ಮಾಡ್ತಿದ್ನಂತೆ. ಇವೇನು ಮಾಡ್ದಂತೆ, ಈ ಇನ್ನೊಬ್ಬ ಇದ್ನಲ್ಲ ಅವ 5 ಗಂಟೆಗೆ ಎದ್ದೋಗಿ ಅವ್ನ ಮಕ ನೋಡ್ತಿದ್ನಂತೆ.
ಹ್ಞೂ
ವಿಭೂತಿ ಹಚ್ಚಿರೋ ಮಕ ನೋಡು ಒಳ್ಳೇದಾಯ್ತೆ ಅಂತ.
ಹ್ಞೂ
ಇವೊಂದು ದಿವಸ ಏನು ಮಾಡೋಣಂತೆ, ವಿಭೂತಿ ಕುಂಬಾರಗುಂಡೆ ಕೆರೆ ಒಳಗೆ ಕೊಂಟೋಗ್ಬಿಟ್ನಂತೆ ಮಣ್ಣು ತಗೊಬರೋಕೆ. ಈ ಮಣ್ಣು ತಗೊಬರೋಕೆ ಹೋದ್ಮೇಲೆ ಇವ್ನು ನೋಡೋದಂತೆ, ನಮ್ಮ ಹಣ ಮಕ ನೋಡ್ಬೇಕಲ್ಲ ಅವ್ನ ಮಕನ.
ಹ್ಞೂ
ಆಗೇನು ಮಾಡ್ದಂತೆ, ಇವನು ತೆಗಿತಾ ತೆಗಿತಾ ಕುಂಬಾರಗುಂಡೆ ದಿನ ಲಿಂಗ ಪೂಜೆ ಮಾಡಿದ, ವಿಭೂತಿ ಹಚ್ಚಿದ್ನಲ್ಲ ಬಂಗಾರ ಸಿಕ್ಬಿಡ್ತಂತೆ. ಹಾಗೆ ಇವನು ಏನು ಮಾಡ್ತಾನೆ, ನೋಡಕ್ಕೆ ಹೋದ್ನಲ್ಲ ಮಕ ಕಾಣ್ತು ಕಾಣ್ತು ಅನ್ನಂತೆ. ಅಯ್ಯಪ್ಪ ಕಾಣ್ತು ಕಾಣ್ತು ಬಾಯಲ್ಲಿ ನಿಂಗೆ ಕೊಡ್ತೀನಿ ಅನ್ನಂತೆ. ಇದೇ ನಿಂಗೆ ಕೊಡ್ತೀನಿ ಅಂತಲ್ಲ ನೋಡಪ್ಪ, ವಿಭೂತಿ ಹೆಚ್ಚಾರ ಮಕ ನೋಡೋದಕ್ಕೆ ಅರ್ಧ ಚಿನ್ನ ಸಿಕ್ಕ ಕೊಡ್ತೀನಿ ಅಂತಾನೆ.
ಹಾಂ
ಇನ್ನು ನಾನು ಪೂರ್ತಿ ಲಿಂಗಕಟ್ಟಿಗೆ ವಿಭೂತಿ ಹೆಚ್ಚಿನ ಇನ್ನೂ ಕೂಡ ಆಯ್ತು ಅಂತ ಆಗ ಅವನು ವಿಭೂತಿ ಹೆಚ್ಚಕ್ಕೆ ಶುರು ಮಾಡ್ದಂತೆ.
ಹಾಂ ಹಾಂ
ಹಂಗೆ ವಿಭೂತಿ ಮಹಿಮೆ ಭಾರಿ ಇದೆ ಸರ್ ಇದು.
ಹ್ಞೂ ಹ್ಞೂ.
ಅದಕ್ಕೆ ನಾವು ಇಷ್ಟೆಲ್ಲ ನೀವು ಬಂದು ಸಮಯದಲ್ಲಿ ಇಂಥ ಒಂದು ಕುಗ್ರಾಮದಲ್ಲಿ ಇರುವಂಥವ್ರು ನೀವು ಬಂದು ಇವೆಲ್ಲ ಸ್ವಾಗತ ಮಾಡಿ ಬಂದು ನೀವು ಒಂದು ವೀಡಿಯೋ ಮಾಡಿ ಇದನ್ನು ಜನಗಳಿಗೆ ಸಂದೇಶ ಸಾರಬೇಕು ಅಂತ ಮಾಡ್ತಾಯಿದ್ದೀರಿ. ನಿಮ್ಮ ಸಮಯವನ್ನು ಬಿಟ್ಟು ಇದೊಂದು ಚಾನಲ್ ನಿಮ್ಮದು ಚೆನ್ನಾಗಿ ಬೆಳಿಬೇಕು, ಬಸವಣ್ಣ ತತ್ವ ಜಗತ್ತಿಗೆ ಬಿತ್ತಂಗೆ ನೀವು ಮಾಡಿ ನಿಮ್ದು ಇನ್ನೂ ಜೋರಾಗಿ ನಡೀಲಿ ಅಂತೇಳಿ ನಾನು ಈ ಕಾಮಧೇನು ಗೋಸಮ ಟ್ರಸ್ಟ್ ಅಧ್ಯಕ್ಷ ನನ್ನ ಎಲ್ ಡಿ ನಂದೀಶ್ ಅಂತ ಲಾಳನಕೆರೆ, ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆಯಲ್ಲಿ ನಾವು ಇದೊಂದು ಕುಗ್ರಾಮದಲ್ಲಿ ಮಾಡ್ತಾಯಿದ್ದೀವಿ. ಇದು ಜಗತ್ತಿಗೆ ಎಲ್ಲರೂ ಇವತ್ತು ಇಡೀ ವಿಶ್ವದಲ್ಲಿ ವಿಭೂತಿಮಯ ಆಗಬೇಕು ಅನ್ನೋದು ನಮ್ಮ ಆಸೆ ಇದೆ. ಪ್ರತಿಯೊಬ್ಬರು ವಿಭೂತಿ ಹೆಚ್ಚಿ ಗೋಗಳು ಉಳಿಬೇಕು ಜಗತ್ತಿಗೆ. ನೋಡಿ ಸರ್, ನನ್ನ ಅನುಭವ ಪ್ರಕಾರ ಜಗತ್ತಲ್ಲಿ ಗೋವು ಭೂಮಿ ಇವೆರಡು ಬಿಟ್ಟರೆ ಜಗತ್ತಲ್ಲಿ ಏನೂ ಇಲ್ಲ ಸರ್. ಭೂಮಿ ಇಲ್ಲ ಅಂದರೆ ಜಗತ್ತಿಲ್ಲ, ಗೋವಿಲ್ಲ ಅಂದರೆ ಬೆಳೆ ಬೆಳೆಯಲ್ಲ. ಇದನ್ನು ಜನಗಳು ಪ್ರತಿಯೊಬ್ಬರು ಜ್ಞಾನಂತರಾಗಬೇಕು. ಜನಾಂತರಾಗಿ ಬಸವನ ತತ್ವನ ಅನುಸರಿಸ್ಕೊಂಡು ಪ್ರತಿಯೊಬ್ಬರು ಎಲ್ಲ ಕೂಡಿ ಬಾಳಬೇಕು. ಇವ ನಾರವ ಇವ ನಾರವ ಇವ ನಮ್ಮ ಇವ ನಮ್ಮವನೆಂದು ಇನ್ನು ಸಹ ನಿಮ್ಮ ಮನೆಯ ಮಗನೆಂದು ಸಹ ಎಲ್ಲರೂ ಇವತ್ತು ಬಸವ ಭಾರತವಾಗಿ ಎಲ್ಲ ಸಮೃದ್ಧಿಯಾಗಿ ಮಳೆ ಬೆಳೆಯಾಗಿ ಜನಗಳು ಯಾರಿಗೂ ತೊಂದರೆ ಆಗದಂಗೆ ಸಂತೃಪ್ತಿ ಬದುಕಲಿ, ಪ್ರತಿಯೊಬ್ಬರು ವಿಭೂತಿ ಲಿಂಗ ಕಟ್ಟಿಗೆ ಬದುಕಲಿ ಅಂತೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಬಸವನ ಮೂರ್ತಿಯ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯ ಧ್ಯಾನಕ್ಕೆ ಮೂಲ, ಬಸವ ಬಸವ ಎಂದು ಭಕ್ತಿ ಕಾರಣ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಜೈ ಗುರು ಬಸವೇಶ್ವರ, ಹರ ಹರ ಮಹಾದೇವ. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸರಿ ಸರ್.